ಆ ಮಾತು ತಮ್ಮ ಜೀವನದಲ್ಲಿ ತಾವು ಮರಿಬೇಕು.
ಹಲೋ ಹಲೋ ಹೌದು, ಮರಿಬೇಕು.
ಮತ್ತ ಪದೇ ಪದೇ ಅದೇ ಮಾತನ್ನ ಅರಿವು ಮಾಡ್ಕೊಂಡ್ರಿ ಅಂದ್ರ,
ಅದನ್ನೇ ನೀವು ನೆನಪಿಟ್ಟು ನಡೆದ್ರಿ ಅಂದ್ರ
ಅದೇ ನೆನಪಿಟ್ಟು ನಡೆದ್ರಿ ಅಂದ್ರೆ ಮುಂದೊಂದ್ ದಿನ ಅದು ನಮ್ಮ ಸಂಸಾರದ ಬಾಳನ್ನ ಒಂದಿನ ಅದು ಹಾಳು ಮಾಡ್ತೈತಿ. ಮತ್ತೆ ಅದರಿಂದ ನಮ್ಮ ಜೀವನಕ್ಕೆ ನಾವು ಈ ಮಾನವ ಮಾನವ ಜನ್ಮಕ್ಕೆ ಬಂದರೂ ಕೂಡ ಅದು ಬರ್ಲಾರ್ದಂಗ ಆಗ್ತೈತಿ. ಹೀಗೆಲ್ಲ ನೀವು ನೋಡಿರಿ, ಮಾಧ್ಯಮದೊಳಗ, ಪೇಪರ್ದೊಳಗ ತಾವೆಲ್ಲ ನೋಡ್ತೀರಿ.
ಹೌದು.
ಏನಿಲ್ಲ, ಆ ಆ ಮಗ ಜಾತ್ರೆಯಾಗ ಒಂದು ಮಾತಂದಿದ್ದ, ಅದಕ್ಕಾಗಿ ಅವನು ಹೊಡೆದಾನಂತ ಯಾರೇ ಹತ್ತಿರ್ತಾರೆ. ಮೊನ್ನೆ ಒಂದು ಆಗ್ಯದ ಘಟನಾ, ನಾ ಪುರಾಣಕ್ಕಿದ್ದಲ್ಲಿ.
ಎಲ್ಲಿ ಬರಗುಡಿ?
ಆ ಅದು ಅದು ಹೇಳೋದಿಲ್ಲ ಬಿಡು, ಅದನ್ನ ಊರ ಹೆಸರು ಅದು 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 ನೀ ಹೇಳ್ಕೋತ ಕೂಡಬ್ಯಾಡ.
ಹಾ ಹಾ ಹೌದು.
ಒಂದು ಮಾತು ಯಾಕೆ ಹೇಳಕತ್ತೀನಿ ನಾ ನಿಮಗಂದ್ರ,
ಏನ್ ಹೇಳ್ಬೇಕ್ರಿಪ್ಪ?
ಅರಿವು ಯಾವ ಸಮಯಕ್ಕೆ ಬೇಕ ಅವಾಗೇ ಅರಿವು ಬೇಕ.
ಎಲ್ಲಾ ಟೈಮದಲ್ಲಿದ್ರೆ ದ್ವೇಷ ಆಗ್ತದ.
ಯಾವ ಟೈಮದೊಳಗ ಮರು ಬೇಕ ಅದೇ ಟೈಮದೊಳಗ ಮರು ಇರ್ಬೇಕ.
ಹೌದು.
ನಾ ಅದು ಹೇಳ್ಕೋತ ಹೊಂಟೀನಿ. ಎರಡೂ ಜೀವನದಲ್ಲಿ ಪ್ರಾಮುಖ್ಯ ಅದಾವ. ಅರಿವಿನಿಂದ ಯಾರು ಈ ಭೂಮಿ ಮ್ಯಾಲ ಸಾಧನೆ ಮಾಡಿದ್ರು ಮತ್ತು ಮರಿವಿನಿಂದ ಈ ಭೂಮಿ ಮ್ಯಾಲ ಯಾರು ಸಾಧನೆ ಮಾಡಿದ್ರು, ಮತ್ತು ಮರಿವು ಇನ್ನೊಂದು ಅರಿವು ನಮ್ಮ ಜೀವನದಲ್ಲಿ ಆ ತೋರುವಂತ ಗುರಿ ಯಾವುದದ ಅನ್ನುವಂಥ ವಿಚಾರವನ್ನ ನಾವು ಮಾತಾಡ್ಕೋತ ಹೋದಾಗ ನಮ್ಮ ಆಚೆ ಕಡೆ ಪಾರ್ಟಿ ಮನುಷ್ಯರು ಅರಿವುಳ್ಳವರು,
ಏನ ತುಂಬಾರಿ.
ಭಾಳ ಅರಿವುಳ್ಳವರು ಮಾತಾಡ್ಕೋತ ಹೋಗಿ ಒಂದ್ ಎರಡು ಮಾತಂದ್ರು.
ಹೌದು. ಏನ್ ಹೇಳ್ಯಾರಿಪ್ಪ?
ಆ ಆಚೆ ಕಡೆಗೆ ಆ ಕನ್ನಡ ಶಾಲೆ ಮಾಸ್ತರ್ ತಗೊಂಡ್ಬಂದಾರ, ಅವಾಗ ಏನೋ ಬಂದಿರಂತ ಮತ್ ಹೋಗಾಮ್ ನಡ್ರಿ ಅಂತ ಕರ್ಕೊಂಡು ಬಂದಾರ. ಕನ್ನಡ ಶಾಲಿ ಮಾಸ್ತರ್ಗಳದ ಇಲ್ಯಾನ ಆ ನಡೆಯಂಗಿಲ್ಲ ಅಂತ ಹೇಳ್ಯಾರಲ್ರಿ.
ಇಲ್ಲೇನ ಹೇಳ್ಯಾರ ಹೇಳ್ಯಾರಿಪ್ಪ ಬಾಳ
ಬಹುತೇಕ ನನಗ ಅನಸ್ತದ ನಿನ್ನೊಟ್ಟ ಹಾಡ್ಕೆ ಹಾಡೋರ್ದ ದಡ್ಡನೆ ಯಾರು ಇಲ್ಲ ಅಂತ ನನಗೆ ಹಿಂಗ ಅನಸ್ತದ.
ದಡ್ಡ ಅನ್ಬೇಡ್ರಿ, ಹಸಿ ದಡ್ಡ ಅನ್ರಿ ಮತ್ತ.
ಯಾಕ ಅಲ್ಲಪ್ಪ, ನೀ ಅರುಳು ಮನುಷ್ಯ, ಅರಿವಿದ್ದಾವ, ನಾ ಮರುವಿನ ಮಾತಾಡ್ಬೇಕಂತ ಮಾತ.
ಹಾ ಹಾ ಹಾ
ಇಡೀ ನಮ್ಮ ಭಾರತ ದೇಶದಲ್ಲಿ ಇದು ಇದು ನಮ್ಮ ಯಾ ಯಾವ ರಾಜ್ಯ ಅಂತಾರ, ಇದು ನಮ್ಮ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದಲ್ಲಿ ಪವಿತ್ರವಾಗಿರತಕ್ಕಂಥ ಕನ್ನಡ ಮಾತೆಯನ್ನ, ಕನ್ನಡ ನುಡಿಗಳನ್ನ ನಮ್ಮ ಆ, ಅಣ್ಣವರಾಗಿರತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಹೇಳಿದ್ರು? ನುಡಿದರೆ ಕನ್ನಡ ನುಡಿಗಳನ್ನೇ ನುಡಿಬೇಕು, ಹಾಡಿದರೆ ಕನ್ನಡ ನುಡಿಗಳನ್ನೇ ಹಾಡಬೇಕು, ಕಲಿತರೆ ಕನ್ನಡ ಭಾಷೆಯನ್ನ ಕಲಿಬೇಕು, ಹುಟ್ಟಿದರೆ ಅದು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು.
ಎಂದೆಂದೂ ನೀ ಕನ್ನಡಿಗನಾಗಿರು ಅಂದಾರ ಅವರು.
ಒಂದು ಮಾತ ಇಲ್ಲಿ ತಾವೆಲ್ಲ ಲಕ್ಷ್ಯ ಇಟ್ಕೋರಿ.
ಏನ್ ಹೇಳ್ಯಾರಿಪ್ಪ?
ಇದು ಮಹಾರಾಷ್ಟ್ರ ರಾಜ್ಯ ಇದ್ದಿರ್ಬೇಕಾರೆ, ಆದರ ಇದು ಮಾತೃಭಾಷೆ ನಮಗ ನಿಮಗೆಲ್ಲ ಕನ್ನಡದ, ಹೌದಲ್ಲ? ಈಗ ಹಾಡಿಕೆ ಅನ್ನೋ ಕನ್ನಡದಾಗ ನಡ್ದಾವತ್ತೀರೋ ಏನು ಇಂಗ್ಲೀಷ್ದಾಗ ನಡ್ದಾವತ್ತೀರೋ?
ಹೌದು ಹೌದು.
ಕನ್ನಡದಾಗ ನಡ್ದಾವಲ್ರಿ, ಹೌದಿಲ್ಲ?
ಮತ್ ಹಾ
ಸ್ವಲ್ಪ ಸ್ವಲ್ಪ ಲಕ್ಷ್ಯ ವಹಿಸ ನನ್ನ ಕಡೆಗೆ. ಕನ್ನಡದೊಳಗ ಹಾಡಿಕೆ ನಡೆದಾವ. ಕನ್ನಡ ಮಾತನ್ನ, ಕನ್ನಡ ನುಡಿಗಳನ್ನ, ಕನ್ನಡ ವ್ಯಾಕರಣಗಳನ್ನ, ಕನ್ನಡ ವ್ಯಂಜನೆ ಸ್ವರ ಲಯಗಳನ್ನ ಅದನ್ನ ನಮ್ಮ ನಿಮಗೆಲ್ಲರಿಗೂ ಮನ ಮುಟ್ಟುವಂಗ ನಾವು ಮಾತಾಡ್ಕೋತ ಹಾಡ್ಕೋತ ಹೊಂಟೇವು.
ಹೌದು
ಕನ್ನಡ ಸಾಲಿ ಮಾಸ್ತರ್ನ ಕೆಲಸ ಇಲ್ಲ ಅಂತ ನೀನು ನೀನು ಹಿಂಗೆ ಮಾತಾಡಿಲ್ಲ. ನಾವೊಂದು ಮಾತು ಕೇಳ್ತೀನಿ, ಭಾರತ ದೇಶದೊಳಗ ಆ ಮಂತ್ರಿ ಆದರು, ಪ್ರಧಾನಮಂತ್ರಿ ಆದರು, ಮುಖ್ಯಮಂತ್ರಿ ಆದರು, ಡಾಕ್ಟರ್ ಆದರು, ಆ ಮಹಾತ್ಮ ಗಾಂಧಿ ಆದ, ಜವಾಹರ್ಲಾಲ್ ನೆಹರು ಆದ, ಸರ್ದಾರ್ ವಲ್ಲಭಾಯಿ ಪಟೇಲ್ ಆದ, ನಮ್ಮ ಮಹಾರಾಷ್ಟ್ರ ರಾಜ್ಯದಲ್ಲಿ ಶಿವಾಜಿ ಮಹಾರಾಜ ಆದ, ಇವರೆಲ್ಲ ಕನ್ನಡ ಭಾಷೆ ಕಲ್ತವ್ರತ್ತಿ ಏನು ಕಲೀಲಾರ್ದವ್ರತ್ತಿ?
ಹೌದು. ಇಂಜಿನಿಯರ್ ಆದ. ಇಲ್ಲ, ಸಾಲಿ ಮಾಸ್ತರ್ ಮೇಲೆ ಹೋಗಿ ಸಾಲಿ ಕಲ್ತಾರೇನಿಲ್ಲ ಅವರು.
ಒಂದು ಮಾತು ವಿಚಾರ ಮಾಡುವಂತ ಮಾತದ. ಅಲ್ಲ, ಕನ್ನಡ ಸಾಲಿ ಮಾಸ್ತರ್ಗಳು ಕೆಲಸ ಆಗಲ್ಲ ಅಂದೆಪ್ಪ. ಈ ಭಾರತ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಕನ್ನಡ ಭಾಷೆ, ಕನ್ನಡ ನುಡಿಯನ್ನ ಆ ಕನ್ನಡ ಸಾಲಿ ಮಾಸ್ತರಲ್ಲಿ ಕಲ್ತಾರ ಅಂತ ಹೇಳಿ ಈ ಭಾರತ ದೇಶದಲ್ಲಿ ಎಷ್ಟೋ ಮಂದಿ ಎಂತಿಂತ ಮಹಾನ್ ವಿದ್ವಾಂಸರಾಗಿ ಹೋದರು.
ಸರ್ ಎಂ ವಿಶ್ವೇಶ್ವರಯ್ಯ ಇಂಜಿನಿಯರ್ ಆದ್ರು. ಒಂದೇ ಕಲ್ಲು ತೆಗೆದ್ರ ಬಿಲ್ಡಿಂಗ್ ಬಿಟ್ಟಿತ್ತು, ಮನೆ ಕಟ್ಟು. ಹಾ,
ಅಲ್ಲ, ಕನ್ನಡ ಶಾಲೆ ಮಾಸ್ತರ್ಗಳು ಕೆಲಸ ಇಲ್ಲ ಅಂದಿ. ನಾವೊಂದು ಮಾತು ಕೇಳವಿದೆ ನಿನಗ.
ಏನ್ರಿಪ್ಪ?
ನಿನಗ ಜನ ಎಲ್ಲ ಏನಲ್ಲಕತ್ತಾರ ಈಗ? ಉತ್ನಾಳ್ ಪರ್ಸು ಮಾಸ್ತರ ಪರ್ಸು ಮಾಸ್ತರ್ ಅಲ್ಲಕತ್ತಾರ.
ಮಾಸ್ತರ್.
ಹಾ, ಇವ ಕನ್ನಡ ಶಾಲೆ ಒಂದು ಇವನ್ ಕೆಲಸ ನಡೆಯಲ್ಲ ಬಿಡು, ಇವನಿಗೆ ಒತ್ತಾಟಿ ಬಿಡು. ನಿನ್ನ ಮಾಸ್ತರ್ ಅಂತಾರಲ್ಲ, ಮತ್ತೆ ನಿಂದೇನು ಕೆಲಸ ನಡೀತದ? ನೀ ಎಲ್ಲಿ ಶಾಲೆ ಕಲ್ಸಲಕತ್ತಿ?
ಕಲ್ಸಿದಿ ಆಯ್ತಾರ್ಕೊಂಡ್ ಹೋಗ್ಯಾರ ಅವ್ರು. ಇವ್ರು ಆತಾರ ಸಾಲಿ ಕಲ್ಸೋರು ಇವ್ರು.
ಇಲ್ಲೋ, ಇವಕ್ಕ ಕನ್ನಡ ಶಬ್ದನೂ ಗೊತ್ತಿಲ್ಲ, ಸಾಲಿಗನು ಹೋಗಿಲ್ಲ ಇವು. ಸುಮ್ಮ ಅನ್ಪಡ ಮಂದಿ ಏನಾರೇ ಒಂದು ಕಿವ್ಯಾಗ ತುಂಬಿಕೊಂಡು ಸುಮ್ಮ ಅನುಭವದಿಂದ ಮಾತಾಡ್ತಾವ, ಅಭ್ಯಾಸದಿಂದ ಮಾತಾಡವಲ್ಲ. ಅಭ್ಯಾಸ ಮಾಡಿಲ್ಲ ಅಂದ್ರೆ ಅದು ಗೊತ್ತಾಗಲ್ಲ. ಅಲ್ಲಪ್ಪ, ಒಬ್ಬ ಶಾಲೆಯ ಶಿಕ್ಷಕ ಕನ್ನಡ ಆಗಲಿ, ನಮ್ಮ ಮಾತೃಭಾಷೆ ಹಿಂದಿ ಆಗಲಿ, ಯಾವ ಮರಾಠಿ ಆಗಲಿ, ಯಾವುದೇ ಭಾಷೆ ನಾವು ಒಬ್ಬ ಗುರುವಿನಿಂದ ಕಲಿಬೇಕಾಗ್ತದ, ಅದು ಪಠಣ ಮಾಡಬೇಕಾಗ್ತದ.
ಮರಾಠಿ ಆಗಲಿ,
ಅದು ಮೊದಲು ಇದು ಹೆಂಗಾಗಿದೆ ಹೇಳೋಣ, ಒಂದು ಮಾತು ಹೇಳಿ ಮುಗಿಸ್ಬೇಕಂದ್ರೆ ಇವರು ಸುಮ್ಮ ಜನ ನಗಲಕತ್ತದ, ನನ್ನ ಸುಮ್ಮ ಹೊಡೆದ್ರೈತೆ ಗಾಡಿ. ಅಲ್ಲ, ನಮಗೆ ಮರಿವದ, ಅವ್ರ ಅರಿವಿದ್ದ ಮಾ ಮಾತಾಡ್ತಾರ ಏನಂತ.
ಹಾ, ಮಾತಿನ ಮೇಲೆ ಅರಿವು ಇರ್ಬೇಕು.
ಅಲ್ಲ, ಮಗಲಾಗಿದ್ದವನಿಗೆ ಏ ಹುಚ್ಚಿ, ಅರ ಹುಚ್ಚಿ, ಅರಿವಿದ್ದವ್ರು ಮಾತಾಡ್ತಾರೇನ್ರಿ?
ಏ
ನಾವು ಮರು ನಾವು ಮಾತಾಡೋದು ನಡೀತ ಹತ್ತು ಮಾತಾಡಲಿ ಅಂತವ್ ಶಬ್ದ.
ಏ ನಮ್ಮ ಅರಿವಿಗೆ ಬಿದ್ದು ಹೋಗ್ಯಾವ ಮಾತ, ಹೋಗ್ಯಾವ ಮಾತ್ ನಮ್ಮ.
ಆ ಹೌದಿಲ್ಲ?
ಹಾ
ಒಂದ್ ಮಾತ ತಿಳ್ಕೊ, ಇಲ್ಲಿ ಇವ್ರು ಇವ್ರು ಎಷ್ಟು ಶಾಣ್ಯರ ಅದಾರ ಇಟ್ರ ಮೇಲೆ ತಿಳ್ಕೊತೈತಿ ಮನುಷ್ಯ. ನಾ ಹೋದ ಪಾಳ್ಯದೊಳಗೆ ಏನು ಮಾತಾಡಿದ ಅಂದ್ರ, ಮನುಷ್ಯ ಜೀವನದಲ್ಲಿ ಇದಕ್ಕೆ ಮರುವದ, ಆನಂತರ ಅರುವದ. ನಾ ಸಣ್ಣವ್ರಿಗೆ ಮರುವದ, ದೊಡ್ಡವ್ರಿಗೆ ಅರುವದ, ಹಿಂಗೇನು ಮಾತಾಡಿನೇನ್ರಿ?
ದೊಡ್ಡವರಿಗೆ
ಇಲ್ಲಿಲ್ಲ, ಇಲ್ಲ.
ಇವ್ರು ಭಾಗ ಮಾಡ್ಯಾರ. ಈಗ ಸಣ್ಣವರಿಗೆ ಮರು ಐತಿ ಭಾಗ,
ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಅವರು ಪಂಗಡ ಪಂಗಡ ಮಾಡಿ ಅರು ಅರುಳ್ಳವರು ಭಾಗ ಮಾಡ್ಯಾರ. ಏನ್ ಭಾಗ ಮಾಡ್ಯಾರ?
ಸಣ್ಣ ಮಕ್ಕಳಿಗೆ,
ಸಣ್ಣ ಮಕ್ಕಳಿಗೆ ಅರಿವು ಇರಂಗಿಲ್ಲ, ಮರುವು ಇರ್ತದ.
ದೊಡ್ಡವರಿಗೆ
ದೊಡ್ಡವ್ರಿಗೆ ಅರಿವು ಇರ್ತದ. ಈಗ ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳವ, ಇಲ್ಲಿ ದೊಡ್ಡವ್ರು ಅದಿರಲ್ಲ, ಆ ಮತ್ತೊಬ್ರಿಗೆ ಹೆಂಗ ಗೌರವತ್ವ ಕೊಡ್ಬೇಕು, ಹೆಂಗ ನಮಸ್ಕಾರ ಮಾಡ್ಬೇಕು, ಯಾರಿಗೆ ಎಲ್ಲಿ ಇಡಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದು ದೊಡ್ಡವ್ರಿಗೆ ಗೊತ್ತದಂತ.
ಯಾರಿಗೆ ಎಲ್ಲಿ ಇಡಬೇಕು,
ಸಣ್ಣ ಮಕ್ಕಳಿಗೆ ಗೊತ್ತಿಲ್ಲ ಅಂತ ಅವೇನೋ ಹೊಡೆದಾಡ್ತಾವ, ಜಗಳಾಡ್ತಾವ, ಬೈದಾಡ್ತಾವ, ಸಣ್ಣ ಮಕ್ಕಳಿಗೆ ಅರಿವು ಇರಂಗಿಲ್ಲ ಅಂತ ಹೇಳ್ಯಾರಲ್ರಿ.
ಸಣ್ಣವರಿಗೆ ಹೇಳ್ಯಾರ.
ನೀವೆಲ್ಲ ಕೇಳಿರಿ. ಅಪ್ಪ, ನಾವೊಂದು ಮಾತು ಹೇಳ್ತೀನಿ. ಆ ಕಲ್ಯಾಣ ಪಟ್ಟಣದೊಳಗ ಅಕ್ಕ ನಾಗಮ್ಮನ ಹೊಟ್ಟೆಯಲ್ಲಿ ಆ ಪಿಂಡ ಬೀಳ್ತಿತ್ತು.
ಯಾರ್ರೀಪ್ಪ?
ಅಕ್ಕ ನಾಗಮ್ಮ, ಅಣ್ಣ ಬಸವಣ್ಣನವರ ಅಕ್ಕ ನಾಗಮ್ಮ ಕಲ್ಯಾಣ ಪಟ್ಟಣದೊಳಗ ಗಂಡ ಇಲ್ಲದ ಗರ್ಭಿಣಿ ಆಗ್ಯಾಳ ಅಂತ ಕಲ್ಯಾಣ ಪಟ್ಟಣ ಗುಜುಗುಜು ಮಾತಾಡ್ತಿತ್ತು.
ಹೌದ್.
ಅವಾಗ ಅಲ್ಲಂಪ್ರಭು ಗುರುಗಳಿಗೆ ಕ ಕೈಯನ ಮಂತ್ರಿಗಳು ಹೋಗಿ ಹೇಳ್ತಾರ, ಓ ಗುರುಗಳೇ, ಕಲ್ಯಾಣ ಪಟ್ಟಣದೊಳಗ ಎಂತಿಂತ ಘಟನೆ ನಡೆದಾವ್ರಿ, ನಿಮ್ಗೆ ಏನಾದ್ರೂ ಗೊತ್ತದೇನಂದಾಗ ಅವಾಗ ಅಲ್ಲಂಪ್ರಭು ಗುರುಗಳು ಹೇಳ್ತಾರ, ಏನಾಗ್ಯದೋ ಅಂಥದ್ದು ಏನಾಗ್ಯದ? ಏನಿಲ್ರಿ, ಅಣ್ಣ ಬಸವಣ್ಣನವರಾಗಿರ್ತಕ್ಕಂಥವ್ರ ಅಕ್ಕ ನಾಗಮ್ಮ ಗಂಡಿಲ್ಲಾರ ಗರ್ಭಿಣಿ ಆಗ್ಯಾಳ್ರಿ. ಇದು ಇದು ನಮ್ಮ ಕಲ್ಯಾಣ ಪಟ್ಟಣಕ್ಕ ಅಪಕೀ ಅಪಕೀರ್ತಿ ತಂದಂಗ ಐತಲ್ರಿ ಅಂತೇಳಿ ಮಾತಾಡಿ ಹೇಳಿದಾಗ ಅಲ್ಲಂಪ್ರಭು ಗುರುಗಳು ಎಲ್ಲರಿಗೆ ಕರೆಸ್ತಾರ.
ಶೋಭೆ. ಹಾ ಹಾ
ಕರೆಸಿ ಹಿಂದರಗಡಿಗೆ ಅಕ್ಕ ನಾಗಮ್ಮ ಕರೆಸಿ ಆ ಅರವತ್ತ್ ಮೂರು ಮಂದಿ ಶರಣರು ಲಕ್ಷದ ತೊಂಬತ್ತಾರು ಸಾವಿರ ಗಣಗಳೆಲ್ಲ ಸುತ್ತಗಟ್ಟಿ ಹಿಂಗ ನೆರೆದ ಬಿಟ್ಟಾರ. ನಟ್ಟ ನಡುವ ಅಕ್ಕ ನಾಗಮ್ಮ ನಿತ್ತಾಳ. ಅಕ್ಕ ನಾಗಮ್ಮ ನಿತ್ತ ಸಮಯದಲ್ಲಿ ಆ ಅಲ್ಲಂಪ್ರಭು ಗುರುಗಳ ವ್ಯಾಸಪೀಠದ ಮೇಲೆ ಕೂತಿರ. ಅವ್ರು ಕೇಳ್ತಾರ, ಹೇ ನಾಗಮ್ಮ, ಅಲ್ವಾ ಗಂಡ ಇಲ್ಲದ ಗರ್ಭಿಣಿ ಅಂತ ಜನ ಎಲ್ಲ ಮಾತಾಡ್ಲಕತ್ತಾರ, ನಿನ್ನ ಹೊಟ್ಟೆಯಲ್ಲಿ ಬೆಳೆಯುವಂತ ಪಿಂಡಕ್ಕ ಇದಕ್ಕೆ ಯಾರ ಕಾರಣ ಹೇಳು.
ಏನ್ ಹೇಳ್ತಾಳ ಅಕ್ಕ ನಾಗಮ್ಮ?
ಅಕ್ಕ ನಾಗಮ್ಮ ಹೇಳ್ತಾಳ, ಅಪ್ಪ ಗುರುಗಳೇ, ಇದಕ್ಕ ಇದರ ಉತ್ತರ ನನ್ನ ಬಲ್ಲಿಲ್ಲ, ಇದಕ್ಕೆ ಉತ್ತರ ಕೊಡುವಂತ ಸಾಮರ್ಥ್ಯನೂ ನನಗಿಲ್ಲ. ಬೇಕಾದ್ರೆ ಇದ್ರ ಉತ್ತರ ಕೇಳೋರಿದ್ರೆ ಅಂದ್ರೆ ನನ್ನ ಹೊಟ್ಟೆ ಒಳಗೆ ಬೆಳೆಯುವಂತ ಪಿಂಡಕ್ಕೆ ಕೇಳ್ರಿ ಅಂದಾಗ ಅವಾಗ ಅಲ್ಲಂಪ್ರಭು ಗುರುಗಳು ಹೊಟ್ಟೆನ ಪಿಂಡಕ್ಕೆ ಮಾತಾಡಿಸ್ತಾರ. ಏ ಯಪ್ಪ, ನಿಮ್ಮ ತಾಯಿ ಹೊಟ್ಟೆ ಬೆಳಿಲಕತ್ತಿಲ್ಲ ಮಗ, ನೀ ಯಾರದಿ, ನಿನ್ನ ನಿನ್ನ ನಿನಗ ಕಾರಣ ಯಾರ ಅಪ್ಪ ಹೇಳು ಅಂದಾಗ ಅವಾಗ ಹೊಟ್ಟೆನ ಕೂಸಿ ಹೇಳ್ತದಪ್ಪ,
ಹೌದ್, ಮಾತಾಡಿ ಹೇಳ್ತದ.
ಅಲ್ಲಂಪ್ರಭು ಗುರುಗಳೇ, ನಾ ಯಾರಿದ್ದೀನಂತ ತಿಳ್ಕೊಂಡ್ರಿ ನೀವು?
ಹಾ ಹಾ ಹೌದ್,
ಇಂಥ ಕೂಡಿದ ಸಭೆಯಲ್ಲಿ ನನ್ನ ತಾಯಿ ಬಗ್ಗೆ ಕೆಟ್ಟ ಅಪಮಾನ ಮಾಡಿ ಅವಮಾನ ಮಾಡಿ ಮಾತಾಡಕತ್ತೀರಂದ್ರ ನಾನು ನಮ್ಮ ತಾಯಿಯಲ್ಲಿ ಹೊಟ್ಟೆಯಲ್ಲಿ ಬೆಳೀತಿರ್ತಕ್ಕಂಥ ಅಕ್ಕ ನಾಗಮ್ಮನ ಗರ್ಭದಲ್ಲಿ ಬೆಳೀತಿರ್ತಕ್ಕಂಥ ನಾನು ಚಿಕ್ಕ ಚನ್ನ ಬಸವಣ್ಣದೀನಿ.
ನನ್ನ ತಾಯಿ
ಯಾವಾಗ ನಮ್ಮ ತಾಯಿ ಇಂಥ ಸಭದಾಗ ಅಪಮಾನ ಮಾಡಿರಂದ್ರ ನಿಮ್ಮ ಕಲ್ಯಾಣ ಪಟ್ಟಣ ಹೋಗಿ ಕಟಗರ ಕೇರಿ ಆಗ್ಲಿ ಅಂತ ಶ್ರಾಪ ಕೊಟ್ಟ, ಶ್ರಾಪ ಕೊಟ್ಟ.
ಕೇರಿ ಆಗಲಿ.
ನಾವೊಂದು ಮಾತು ಕೇಳ್ತೀನಿ, ಸಣ್ಣವರಲ್ಲಿ ಮರುವದು, ದೊಡ್ಡವರಲ್ಲಿ ಅರಿವು.
ಹಾ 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 ಅರುವದು.
ಇನ್ನ ಕೂಸು ಧರಣಿಗೆ ಬಂದಿಲ್ಲ, ಅದು ಕೂಸು ಸಣ್ಣದಿಲ್ಲ, ಹೊಟ್ಟೆ ಆಗೋದಿಲ್ಲ.
ಇನ್ನ ಜಗತ್ತೇ ನೋಡಿಲ್ಲ.
ಆ ನಿನ್ನ ಲೆಕ್ಕಿಗೆ ಈ ಕೂಸಿಗೆ ಅಂದ್ರೆ ಅರಿವು ಇಲ್ಲಾರ್ದಂಗ ಐತಲ್ಲ.
ಮತ್ತೆ ಮುಂದಿಂದೆಲ್ಲ ಹೇಳ್ತಲ್ಲ ಕೂಸ.
ಮುಂದಿನ ಭವಿಷ್ಯ ಹೇಳುತ್ತಂದ್ರ ಈ ಕೂಸಿಗೆ ಅರಿವು ಅದತಿ ಏನು ಮರುವದತಿ? ನೀ ನೀ ಇಲ್ಲಿ ಫೇಲ್ ಆದಿಲ್ಲ.
ಹಾ, ಇದು ಬಿಡ್ರಿ, ಹಾಲು ಮತದಾಗ ಬೀರ್ ದೇವ್ರದ್ದು ಹೇಳ್ರಿ.
ಆ ತಾಯಿ ಸೂರವನ ಹೊಟ್ಟಿಲಿ ಹುಟ್ಟಿ ಬಂದ ಬೇರೆ ದೇವ್ರಿ. ನಾವು ತಾಯಿ ಹೊಟ್ಟೆಯಾಗೆ ಇದ್ದ, ಹೊಟ್ಟೆಯಾಗಿದ್ದಾಗನು ಹೇಳ್ಯಾನೆ, ಮುಂದ ತಾಯಿ ಗರ್ಭದೊಳಗಿಂದ ಧರಣಿಗೆ ಬಂದಾಗ ಹೇಳ್ಯಾನ.
ಹೊಟ್ಟೆಗಿದ್ದ ಅವಾಗನು ಹೇಳ್ಯಾನೆ.
ತಾಯಿ ಹೊಟ್ಟೆ ಬೆಳಿತಿದ್ದ ಪಿಂಡ ಬೀರದೇವ್ರ. ಅವ್ರ ಅಣ್ಣ ಅವ್ರ ಅಣ್ಣ ಕಳವೆ ನಾರಾಯಣ ಗೌಡ ಅರೋಳ ಮನುಷ್ಯ ನೋಡ್ರಿ ಇವ್ರು.
ಕಳವಿ ನಾರಾಯಣಗೌಡ ದೊಡ್ಡವರು.
ಇವ್ರು ಇವ್ರ ಅರೋಳ ಕಂಪ್ನಿಯವ್ರು ಏನ್ ಮಾಡ್ದವ, ಅವ್ರ ಅವ್ರ ಅಣ್ಣ ಅರಿವು ಮಾಡ್ಕೊಂಡ ಅರಿವು ಮಾಡ್ಕೊಂಡು ಅರಿವು ಯಾರಿಗತ್ತಾರ? ಯಾವನಲ್ಲಿ ಜ್ಞಾನ ಹೆಚ್ಚಿಗೆ ಆಗ್ತಿರ್ತದ ನೋಡು, ಅವನಿಗೆ ಮೋಸ ವಂಚನೆ ಇಂಥವು ಅರಿವಿನಿಂದ ಬರಕ್ಕೆ ಪ್ರಾರಂಭ ಮಾಡ್ತಾವ. ಅವಾಗ ಇವ ಕಳವೆ ನಾರಾಯಣಗೌಡ ಅಂದ, ನಮ್ಮ ತಂಗಿ ಹೊಟ್ಟೆಲಿಂದ ಏನಾದ್ರೂ ಹುಟ್ಟುತ್ತಂದ್ರೆ ನಾಳೆಗೆ ನನಗೆ ಹೆಣ್ಣು ಹುಟ್ಟದ್ರ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ. ಈ ಕೂಸ ನಮ್ಮ ತಂಗಿ ಹೊಟ್ಟೆಯಾಗಿದ್ದಾಗ ಅದಕ್ಕೆ ಕೊಲ್ಲಬೇಕಂತ ಸಂಚ ಹಾಕಿ ತಾಯಿ ಹೊಟ್ಟೆಯಾಗ ಇರತಕ್ಕಂಥ ಕೂಸಿಗೆ ಇಸ ಹಾಕಿ ಬುತ್ತಿ ಬಾನ ಈಗೆಲ್ಲ ಮಾಡ್ಕೊಂಡು ಹೋಗ್ತೀರಿ ಇಲ್ಲವ, ಬಂಕಿ ಬುತ್ತಿ ಅಂತ ಒಯ್ತೀರಿಲ್ಲ ನಿಮ್ಮ ಕಡೆ, ಒಯ್ಬೇಕಾಗ್ತದ.
ಹೌದ್, ಬಂಕಿ ಬುತ್ತಿ. ಹೌದ್, ಹಂಗ ಇವ
ಆ ಹಿಮ ಬುತ್ತಿ ಬಾನ ತಗೊಂಡು ಹೊಟ್ಟೆ ಹೋದ, ಹೊಟ್ಯಾಗ ಇರ್ತಕ್ಕಂಥ ಪಿಂಡ ಕೊಲ್ಲಬೇಕಂತ ವಿಷ ಹಾಕೊಂಡು ಬುತ್ತಿ ಬಾನ ಮಾಡ್ಕೊಂಡು ತಗೊಂಡು ಹೋಗ್ಯಾನ. ಹೋಗೋದ್ರೊಳಗಾಗಿ ತಂಗಿ ತನ್ನ ಆ ಮನೆಯಲ್ಲಿ ಮನ್ಕೊಂಡಾಳ. ಆ ತಾಯಿಗೆ ಹೊಟ್ಟೆನ ಕೂಸು ಮಾತಾಡ್ತದೆ, ಯವ್ವಾ
ಹೇಳ್ತಾನ ಬೀರದೇವ್ರ ಕಳವಿ ನಾರಾಯಣಗೌಡ
ನಿನ್ನ ಅಣ್ಣ ಕಳವೆ ನಾರಾಯಣ ಗೌಡ ವಿಷದ ಬಾಣ ತಗೊಂಡು ಹೊಂಟನ ತಾಯಿ,
ಹಿರಿ ಹಿರಿ ಹಿಗ್ಗಿ ಊಟ ಮಾಡಬೇಡ,
ತವ್ರ ಮನೆ ಬುತ್ತಿ ಅದ ಅಂತೇಳಿ ಹಿಗ್ಗದಿಂದ ನೀವು ಊಟ ಮಾಡಬೇಡ ತಾಯಿ. ಅಕಸ್ಮಾತ ನೀನ್ ಏನಾದ್ರೂ ಊಟ ಮಾಡಿದ್ರೆ ಇದು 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 ಮುಂದೆ ನಿನಗೂ ಡೇಂಜರ್ ಅದ, ಇದು ನನಗೂ ಡೇಂಜರ್ ಅದ ತಾಯಿ.
ಘಾತ ಐತಿ.
ಇದನ್ನ ತಿಳ್ಕೊಂಡ ಅಕಸ್ಮಾತ್ ನನ್ನ ಮ್ಯಾಲೆ ವಿಶ್ವಾಸ ಇದ್ದಿಲ್ಲ ಅಂದ್ರೆ ಮನೆ ಒಳಗೆ ಇರತಕ್ಕಂಥ ಬೆಕ್ಕಿಗೆ ಹಾಕು ಅಂತೇಳಿ ಎಷ್ಟು ತಾಯಿ ಹೊಟ್ಟೆ ಆಗಿದ್ದ ಬೀರ ದೇವ್ರು ಹೇಳೋದಕ್ಕ ತಾಯಿಗೆ ಎಚ್ಚರ ಆಯ್ತು.
ಬೆಕ್
ಹೋ ಹೊರಗೆ ಹೋಗಿ ನೋಡ್ತಾಳ, ಅಣ್ಣನ ಗಾಡಿ ಮನೆ ಮುಂದೆ ಬಂದು ನಿಂತದ. ಆ ಬುತ್ತಿ ಬಾಣ ಇಳಿಸ್ಕೊಂಡ್ರು. ಅವಾಗ ಇವ ಆ ವಿಷ ಬೆರೆಸ್ಕೊಂಡು ಬಂದಿದ್ದ. ಇವ ವಿಚಾರ ಮಾಡ್ತಾನ, ಅಲ್ಲ ಅಕಸ್ಮಾತ್ ನಮ್ಮ ತಂಗಿ ಬುತ್ತಿ ಬಾಣ ಉಣೋದಕ್ಕಿಂತ ಮುಂಚೆ ನಾವು ಹೋಗಿ ಬಿಡಬೇಕು, ಅಕಸ್ಮಾತ್ ಅವ್ರ ಅಣ್ಣ ಬಂದಿದ್ದ ಏನು ಮಾಡಿ ಹಿಂಗೂ ಏನಾದರೂ ಸಮಸ್ಯೆ ಬರ್ತದೆ. ಯಾಕಂದ್ರೆ ಕಾಳ್ರಿಗೆ ಡಬಡಬಕ್ಕೆ ಇರ್ತದೆ, ಅದು ಡಬಡಬಕ್ಕೆ ಇರ್ತದೆ.
ಹಾ ದೊಡ್ಡವರು.
ಹಾ ಆ ಸಮಯದಲ್ಲಿ ಈ ಇಟ್ಟು ಹೇಳಿದ ಕೂಡಲೇ ಇವ ಆ ತಂಗಿ ನಾನು ಬೇರೆ ಕಡೆ ಕೆಲಸದ ತಣ್ಣವಾದ ಆ ಹೊಟ್ಟೆಯಾಗಿರತಕ್ಕಂಥ ಮಗ ಹೇಳಿದ ಮಾತಿನ ಮೇಲೆ ಬೆಲೆ ಕೊಟ್ಟು ಆ ತಾಯಿ ಬುತ್ತಿ ಬಾಣ ಬಿಚ್ಚಿ ಆ ಮನ್ಯಾನ ಬೆಕ್ಕಿಗೆ ಹಾಕಿದ್ರ ಹೊಟ್ಟೆಯಾಗಿರತಕ್ಕಂಥ ಮರಿಗಳೇನಿದ್ವಲ್ಲ ಅವೆಲ್ಲ ಗರ್ಭಪಾತ ಮಾಡಿಕೊಂಡು ಅಂತ. ನಾ ಹೇಳೋ ತಾತ್ಪರ್ಯ ಏನದಂದ್ರ, ಇವ್ರ ಲೆಕ್ಕಿಗೆ ಹೋಗಿ ಹೇಳ್ಬೇಕಂದ್ರ ಮತ್ತು ಸಣ್ಣವ್ರಿಗೆ ಅರಿವು ಇರಲ್ಲ, ದೊಡ್ಡವ್ರಿಗೆ ಅರಿವು ಇರ್ತದ, ಸಣ್ಣವ್ರಿಗೆ ಮರುವು ಇರ್ತದ. ಅಂದ್ರೆ ಇವ ಹೊಟ್ಟೆಯಾಗಿರ್ತಕ್ಕಂಥವ ಏ ಈಕಿ ಅವ್ರವು ದೊಡ್ಡಾಕಿದ್ರೆ ಏನು ಸಣ್ಣಾಕಿದ್ರೆ ಅವನ್ಕ
ಯಾರು ಹೇಳಿದ್ರು ಇಲ್ಲಿ? ಸಣ್ಣವ್ರು ಹೇಳಿದ್ರ, ದೊಡ್ಡವ್ರು ಹೇಳಿದ್ರು?
ಮತ್ತ ಸಣ್ಣವ್ರಿಗೆ ಮರುವಾದಂದ್ರ ದೊಡ್ಡವ್ರಿಗೆ ಅರಿವಾದಂದ್ರ ದೊಡ್ಡಕ್ಕಿಗೆ ಅರಿವು ಇದ್ದಿದ್ದಿಲ್ಲ, ದೊಡ್ಡಕ್ಕಿಗೆ ಇದನ್ನ ಗುರುತಿದ್ದಿದ್ದಿಲ್ಲ. ಹೊಟ್ಟೆಯಾಗಿರ್ತಕ್ಕಂಥ ಕೂಸ ವಿಷದ ಬಾಣ ತಗೊಂಬರ್ತಂತ ಹೇಳ್ಯಾನಂದ್ರ
ಅರಿವು ಮಾಡಿ ಕೊಟ್ಟವ್ರು ಯಾರು
ಇಲ್ಲಿ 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 ಒಂದೇ ಮಾತು ಕೇಳೋದಿನಿ, ಸಣ್ಣವರಲ್ಲಿ ಅರಿವಿಲ್ಲ ಅಂತ ನೀನೇನು ಹೇಳಿ ನೋಡಿ ಈ ಮಾತ. ಬೇರೆ ದೇವರ ತಾಯಿ ಹೊಟ್ಟೆಯಾಗಿರ್ಲಕ್ಕಾಗಿ ತಾಯಿಗೆ ಅರಿವು ಮಾಡಿ ಕೊಟ್ಟಾನ. ಸಣ್ಣವರಲ್ಲಿ ನೀನು ಅರಿವಿರಲ್ಲ ತಿಳಿದಿ, ಮುಂದಿನ ಸಲ ಮರುವಿರ್ತದ ಅಂತ ಹೇಳಿದಿ. ಸಣ್ಣವರಲ್ಲಿ ಅರಿವು ಆದೋ
ಅಥವಾ ಇಲ್ಲೋ
ಅಥವಾ ಇಲ್ಲ ಅನ್ನೋದು ಜನಕ್ಕೆ ಸಿದ್ಧಾಂತ ಮಾಡಿ ಮಂಗಳಾರತಿ. ಸಣ್ಣವರಲ್ಲಿ ಅರಿವು ಇರ್ತದಂದ್ರ ನಿನ್ನ ಮಾತು ಅಲ್ಲೇ ಉಳ್ಕೋತದ. ಇಲ್ಲ ಸಣ್ಣವರಲ್ಲಿ ಮರುವ ತಕಸ್ಮಾತ್ ಅಂದಿ ಅಂದ್ರ ಈ ಬೇರೆ ದೇವರಲ್ಲಿ ಚಿಕ್ಕ ಚನ್ನ ಬಸವಣ್ಣನಲ್ಲಿ ಈ ಅರಿವು ಎತ್ತೇನಿಲ್ಲ ಅನ್ನೋದು ಇದು ಸಿದ್ಧಾಂತ ಪ್ರಮಾಣ ಮಾಡಿಕೊಟ್ಟು ಮಂಗಳಾರತಿ ನೀನೇ ಮಾಡ್ಕೊಂಡು ಅವ್ರ ಕೈಲಿ ಚಪ್ಪಳ ತಗೊಂಡು ಹೋಗ್ಬಿಡು, ನಂದೇನ ಕೆಲಸ. ಹೌದಿಲ್ಲ? ಏ ನಾ ಅವ್ರ ಸಂಗಟ ಟಾಳಿ ಕೊಡಲ್ಲ. ಯಾಕಂದ್ರ ಅವ್ರ ದ ಅವ್ರ ದ ದಗದನೆ ತಾನ ತಿಳಿದಂದ ಅವನ್ ಅಂದ್ರೇನು, ಇವ್ರು ಒಟ್ಟ ಏನಾರು ಮಾಡಿ ಸಭಾ ಗೆದ್ದು ಹೋಗ್ಬೇಕನ್ನೋ ವಿಚಾರದಿಂದ ಅವ್ರು ಗಬಳ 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 ಕೊಚ್ತಿರ್ತಾರ. ನಾ ಹಂಗ ಗಬಳ ಕೊಚ್ಚವಲ್ಲ. ಇದೇನು ಗೆದೆ ಗೆದೆದಂದ್ರೆ ಸಭಾ ಗೆದೆದನ್ನ ಅವ್ರಿಗೇನು ಅನ್ಸ್ಯದ, ನಾವು ಹೆಂಗೆ ಮಾತಾಡಿದ್ರೆ ಸಭಾ, ಅರೇ ಸಭಾ ಗೆದೆದಲ್ಲ, ಸುಳ್ಳು ಹೇಳಿನೂ ಗೆದ್ಯಾಕ ಬರ್ತದ, ಕರೆ ಹೇಳಿನೂ ಗೆದ್ಯಾಕ ಬರ್ತದ. ಆದ್ರ ಮಾತಿನ ಮಲ್ಲುವ, ಮಾತಿನ ತಾತ್ಪರ್ಯ, ಮಾತಿನ ಸಾರಾಂಶ ಅದನ್ನೊಂದು ಸ್ವಲ್ಪ ಗಮನ ಇಟ್ಕೊಂಡು, ಮತ್ತು ಅದ್ರಾಗ ನೀವು ಹಿಡ್ದಿರಲ್ಲ ಪಾಲ, ಅರಿವಿನ ಪಾಲು ಹಿಡಿದ್ರಿ, ಇದು ಗೆದೆದ ಹೆಂಗೆ ಮಾಡ್ಯಾರ ಅವರು. ಒಂದು ಮಾತು ಹೇಳಿದ್ರು ಸ ಪದೇ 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 ಅದೊಂದು ಮಾತಲ್ಲಕತ್ತಾರ. ಒಂದು ಮಾತು ಒಂದು ಮಾತು ನಿಮಗೆಲ್ಲರಿಗೂ ವಿನಂತಿ ಮಾಡ್ತೀನಿ.
ಏನ್ರಿ?
ಒಟ್ಟ ನಾನು ನೀರು ಕುಡಿಯಂಗಿಲ್ಲ, ಗಂಟ್ಲು ಒಣಗಲಕತ್ತದ, ನನ್ನ ತಾಕತ್ತು ಉಳಿದಿಲ್ಲ, ನನ್ನ ಗಂಟ್ಲು ಒಣಗಲಕತ್ತದ, ನಾ ತ
ಏ ಇಲ್ಲಿ ಡಾಕ್ಟರ್ ಅದಾರಿ, ಮೊದಲು ಚೆಕ್ ಮಾಡ್ಲಿಕ್ಕೆ ಹೇಳ್ರಿ. ಮತ್ತ ಇಲ್ಲಿ ಅದಾರ ಬಂದಾರ ಸುಮ್ಮ ಆಂಬ್ಯುಲೆನ್ಸ್ ಯಾಟವ.
ಅಲ್ಲ, ಬಹುತೇಕ ನಾನು ಒಪ್ಪತ್ತು ಮಾಡೋದು ಒಂದತ್ತು ಮಾಡೋದು ಅದು ನೀವು ಇನ್ನೊಬ್ರ ಮುಂದೆ ಅರಿವು ಮಾಡ್ತೀರಿ ಅಂದ್ರೆ,
ಆಹಾ,
ಅಂದ್ರೆ ಏನ್ರ ತಂದು ಕೊಡ್ಲಿ ನನಗೆ.
ಏಯ್
ನೀರ್ ಕುಡಿಯಂಗಿಲ್ಲ
ಅಲ್ಲ, ಇನ್ನೊಬ್ರ ಮುಂದೆ ಅರಿವು ಮಾಡ್ತೀರಂದ್ರೆ ಇದು ನಿಮ್ಮ ಭಕ್ತಿಗೆ ನೀವು ಆ ನೀವೇ ಹೊಣೆಗಾರ ಆಗ್ತೀರಿ. ಯಾಕಂದ್ರೆ ಭಕ್ತಿದಲ್ಲಿ ಎರಡು ತರ ಅಂತ ಹೇಳ್ತಿರ್ತಾರ.
ಹೆಂಗ್ರೀಪ್ಪ?
ಕೆಲವೊಬ್ರು ಭಕ್ತಿ ಮಾಡಿನೂ ಪಾಪ ಕಟ್ಕೊಂಡಾರ, ಕೆಲವೊಬ್ರು ಭಕ್ತಿ ಮಾಡಿನೂ ಪುಣ್ಯ ಕಟ್ಕೊಂಡಾರ. ಯಾಕೆ ಪುಣ್ಯ ಕಟ್ಕೊಂಡಾರ, ಯಾಕೆ ಪಾಪ ಕಟ್ಕೊಂಡಾರ ಅಂದ್ರೆ ನಾವು ಮಾಡುವಂತ ಭಕ್ತಿ ಮಂದಿ ಮುಂದೆ ಹೇಳಿದವರು ಪಾಪ ಕಟ್ಕೊಂಡಾರ. ಯಾರಿಗೆ ಕಾಣದಂಗ ತನ್ನಗರಿಯುವುದು ತನ್ನ ತನ್ನ ಅದೇನಂತಿರ್ತಾರಲ್ಲ ನಮ್ಮ ಬಸವಣ್ಣ, ಆ ತಮ್ಮ ಆತ್ಮದಲ್ಲಿ ತಾವೇ ಜೀವನದಲ್ಲಿ ಪರಿಪೂರ್ಣವಾಗಿ ಭಕ್ತಿ ಮಾಡಿಕೊಂಡು ತಮ್ಮ ದೇಹ ಹಣ್ಣು ಮಾಡ್ಕೊಂಡಾರಲ್ಲ, ಅವರು ಪುಣ್ಯಕ್ಕೆ ಗುರಿ ಆಗ್ತಾರ.
ಆತ್ಮದಲ್ಲಿ ಸ್ವರ್ಗ ಕಂಡಾರ.
ಮತ್ತ ಅದನ್ನ ಬಿಟ್ಟು ಅಂತಾರೆ ಹೇಳ್ಕೋತ ಕೂತ್ರ ಅದನ್ನ ಕೆಲಸ ಕೊಡೋದಲ್ಲ ಬರೋದಲ್ಲ. ಇವರು ಸಭಾ ಗೆದಿಬೇಕಂತ ಹಿಂಗೆ ಮಾತಾಡ್ತಾರ. ಅದು ಏನಾಗ್ಯದ ಹೇಳೇನ, ಈ ತಳವಾಳ ಊರ ಹೆಣ್ಣುಮಗಳು
ಹೆಂಗಾಗ್ಯದ್ರಿ ಗೌಡ್ರ? ಏನ್ ಮಾಡ್ಯಾರಿ?
ಬಹುತೇಕ ಇಲ್ಲಿ ಒಬ್ಬಾಕಿ ಹೆಣ್ಮಗಳು ಇದ್ರತ್ತ, ಆ ಹೆಣ್ಣು ಹುಡುಗಿ. ಮತ್ತು ಒಂದು ಇದು ಯಾವ್ದು ಮುಂದಿನ ಊರು ಜೇವೂರು, ಆ ಜೇವೂರು ಜೇವೂರು ಊರೊಳಗ ಒಂದು ಹುಡುಗಿ ಇತ್ತತ್ತ.
ಕರಿಜಿಗೆ ಜೇವ್ರು ದೂರ ಆತದ.
ಇಂಥ ತಡವಾಳ ಊರಾಗ ಒಂದು ಹುಡುಗಿ ಇತ್ತತ್ತ.
ಹೌದು.
ಆ ಹುಡುಗಿರನ ಆ ಆ ಒಬ್ಬ ಸ್ವಾಮಿ ಜೇವೂರವ ಇಲ್ಲಿಗೆ ಬಂದ ತಡವಾಳ ಊರಿಗೆ.
ಹಾ ಹಾ.
ಬರೋದಕ್ಕ ಅವ್ರು ಹಿರಿಯರಂದ್ರು, ನೋಡ್ರಿ ಸ್ವಲ್ಪ ನಮ್ಮ ಹುಡುಗಗ ಕಾಲು ಮಂಡದ, ಯಾರೂ ಕನ್ಯೆ ಕೊಡಲ್ಲಾಗ್ಯಾರ, ಸ್ವಲ್ಪ ಏನಾದ್ರೂ ನಿಮ್ಮ ಕಡೆ ಕನ್ಯೆ ಇದ್ರೆ ನಮ್ಮ ಹುಡುಗಗೆ ಒಂದು ಕನ್ಯೆ ಇಸ್ಕೊಡ್ರಿ, ಬೇಕಂದ್ರೆ ನಿಮ್ಗೆ ಐವತ್ತು ಸಾವಿರ ಕಮಿಷನ್ ಕೊಡ್ತೀವಂದ್ರು.
ಹಾ ಹಾ.
ಸ್ವಾಮಿ ಜರ ಆಶೆಕ್ ಬಿತ್ತಿದು, ಅಲ್ಲ ಐವತ್ತು ಸಾವಿರ ರೂಪಾಯಿ ಕೊಡ್ತಾರಂದ್ರೆ ಒಂದು ಮದುವೆ ಮಾಡೋದೇನು ದೊಡ್ಡ ಆಗದ ಅಂತ ಹೇಳಿ ಇವ ಹೊಳ್ಳಿ, ಇಲ್ಲ ನಿಮ್ಮ ಫೋನ್ ನಂಬರ್ ಕೊಡಿ, ನಾ ಹೋಗಿ ಫೋನ್ ಹಚ್ತೀನಿ ಅಂದವನೇ ಇವ್ರ ಕೈಲಿ ಐವತ್ತು ಸಾವಿರ ಇಸ್ಕೊಂಡು ಇವ್ರ ಫೋನ್ ನಂಬರ್ ತೊಗೊಂಡು ಜೇವೂರ್ಗೆ ಹೋದ.
ರೊಕ್ಕಿಗೆ.
ಜೇವೂರ್ಗೆ ಹೋಗೋದಕ್ಕೆ ಅಲ್ಲೊಂದು ಜೇವೂರಾಗ ಒಂದು ಹುಡುಗಿತ್ತು. ಆ ಹುಡುಗಿ ಹೆಂಗಿತ್ತು, ಇವ ಇವ ಮಂಡಗಾಲಿನ ಹುಡುಗ. ಆ ಹುಡುಗಿ ಹೆಂಗಿತ್ತಂದ್ರೆ ಕೈ ಚೊಂಚಿತ್ತು,
ಹಾ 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 ಹಾ.
ಕೈ ಚೊಂಚಿತ್ತು ಆ ಹುಡುಗಿದು.
ಹೌದು.
ಇವ ಜೇವೂರ್ಗೆ ಹೋದ. ಅವ್ರ ಮನೆಗೆ ಹೋಗೋದಕ್ಕೆ ಅವ್ರಂದ್ರು, ಸ್ವಾಮಿಗಳ ನಮ್ಮ ಹುಡುಗಿ ಅದ್ರಿ ಮನ್ಯಾಗ ಕೈ ಚೊಂಚದ, ಯಾರು ಮಾಡ್ಕೊಲ್ಲಾಗ್ಯಾರ, ಮತ್ತು ಏನಾದರೂ ಕೂಡ ನಿಮಗೊಂದು ಐವತ್ತು ಸಾವಿರ ರೂಪಾಯಿ ನಾವು ಕೊಡ್ತೇವು, ಎಲ್ಲರ ಇತ್ತಂದ್ರೆ ಮಾಡ್ರಿ ಅಂದ ಕೂಡಲೇ ಸ್ವಾಮಿ ಅಂದ, ಆ ತಳವಾಳದವರು ಒಂದು ಮಂಡಗಾಲಿನ ಹುಡುಗಂದು ಅವರೊಂದು ಐವತ್ತು ಸಾವಿರ ಕೊಡ್ತೀವಿ ಅಂದಾರ, ಇವ್ರೊಂದು ಐವತ್ತು ಸಾವಿರ ಕೊಟ್ರೆ ಲಕ್ಷ ರೂಪಾಯಿ ಹೊಡಿತೀನಿ ಅಂತೇಳಿ ತಿಳ್ಕೊಂಡು ಇವ ಫೋನ್ ಮಾಡ್ದ, ಸ್ವಾಮಿ ಏ ನಮ್ಮ ಜೇವ್ರಾಗ ಒಂದು ಹೆಣ್ಣದ ಬರ್ರಿ ಅಂದವ.
ಎಲ್ಲರ ವರ ಇತ್ತಂದ್ರ ನೋಡ್ರಿ.
ಹ್ಞೂ ಇವರು ಟಮ್ ಟೈಮ್ ತೊಗೊಂಡು ಡುಗು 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 ಹೋದ್ರೆ ಇವ್ರು ಜೇವ್ರಕ್ಕ ಹೋಗೋದಕ್ಕ ಅವ್ರ ಮನ್ಯಾಗ ಒಂದು ಮುದುಕಿತ್ತು.
ಹೌದು.
ಆ ಹೆಣ್ಣಿನ ಮನ್ಯಾಗ ಆ ಮುದುಕಿ ಎತ್ತತ್ತ, ನೀವು ಹೆಣ್ಣು ನೋಡಕ್ ಬಂದೀರಿ, ನಮ್ಮ ಹುಡುಗಿ ಎಲ್ಲಿ ಎಲ್ಲಿರ್ತದ ನೋಡು, ಅಲ್ಲೇ ನೋಡಿ ಹೋಗ್ಬೇಕು, ನಾವು ಹೊರಗೆ ತೋರ್ಸಂಗಿಲ್ಲ.
ಹಾ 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 ಹಾ.
ಅವಾಗ ಇವ್ರಂದ್ರೆ ಎಲ್ಲೇ ಕೆಲ ನಡಿ ನೋಡ್ತೇವಂದ್ರು. ಆ ಮತ್ತು ಕೈ ಚೊಂಚಿತ್ತಲ್ಲ, ಕತ್ತಲಿ ಕೋಲೆ ಕುಂದ್ರಿಸಿದ್ರು ಹುಡುಗಿ.
ಹೌದು
ಕತ್ತರಿ ಕೋಲೆ ಕುಂದ್ರಿಸಿದ್ರು, ಬಿಸಿಲು ಕುಂದಿಸು ಮುಕ್ಕಿಟ್ಟಿದ್ರು. ಆ ಹುಡುಗಿ ಮೈ ತುಂಬ ಶರ್ಗ ಹೊಚ್ಕೊಂಡು ಹಿಂಗೆ ಹಿಂಗೆ ಹಾಕೊಂಡಿತ್ತು, ಹಿಂಗೆ ಹಿಂಗೆ ಕೈ ಕಾಣಲಾರ್ದಂಗ ಹಿಂಗೆ ಕೂತ್ ಬೀಸ್ತಿತ್ತು, ಎಡಗೈಲಿ ಬಲಗೈ ಚೊಂಚಿತ್ತಿದ್ದು, ಹಿಂಗೆ ಬಿಸಿಲು ಕತ್ತಿತ್ತು. ಬಿಸಿಲು ಟೈಮ್ದಾಗ ಹುಡುಗಿ ಅಷ್ಟ ಫಸ್ಟ್ ಇತ್ತು. ಇವ್ರು ನೋಡಿ ಅಂದ್ರು, ಏ ಹುಡುಗಿ ಇಂಥ ಬಾರಿ ಅದು, ಇಂಥ ಹುಡುಗಿ ನಮ್ಮ ಹುಡುಗ ಸಿಕ್ಕದ ನಮ್ಮ ಪುಣ್ಯ ಅಂತೇಳಿ ಹಂಗಾಗಿ ಇವರು ನೋಡ್ಕೊಂಡು ನಮ್ಮ ಪಸಂದ್ ಅಂತ ಹೇಳಿ ಹೊಳ್ಳಿ ತಡವಳಕ್ಕೆ ಬಂದರು. ಬರೋದಕ್ಕೆ ಅವ್ರಿಗೆ ಹೇಳಿದ್ರು, ಏ ನಾಳೆ ಬರ್ರಿ ನೀವು ಅಂದ್ರು. ಅವರು ಡುಗು ಡುಗು ಟೆಮ್ ಟೆಮ್ ತೊಗೊಂಡು ಬಂದ್ರೆ ಇವ್ರೊಂದು ಕರಾರ್ ಇವ್ರೊಂದು ಕರಾರು ಮಾಡಿದ್ರು.
ಹೌದು.
ಏನಾದ್ ಕರಾರು ಮಾಡಿದ್ರು, ಈಗ ನಿಮ್ಮ ಹುಡುಗಿಗೆ ಎಲ್ಲಿ ನೋಡಿವಲ್ಲ ನಾವು, ನಮ್ಮ ಹುಡುಗಿ ಎಲ್ಲಿ ನಿಂತಿರ್ತಾನ ಅಲ್ಲಿ ಬಂದು ನೀವು ನೋಡ್ಬೇಕು.
ಹಾ ಹಾ.
ಯಾಕಲ್ದಂದ್ರು ಯಾಕಲ್ದಂದ್ರು ಇವ ಏನು ಮಾಡಗಾಲಿತ್ತಲ್ಲ ಈ ಹುಡುಗಂದು, ಈ ಹುಡುಗಗ ಚಲೋ ಹೊಟ್ಟಿದ ಮಣೆ ಮ್ಯಾಗ ಒಯ್ದು ನಿಂದ್ರಸರಂತ ಕಿಚ ಹಿಂಗೆ.
ಬಣಿ ಒಟ್ಟಲ್ಲಿ
ಹ್ಞೂ ಕಾಲು ಒಳಗೆ ಮಾಡಿ ನಿಂದ್ರಸ್ಯಾರ, ಪೈಲ್ವಾನ್ ಇದ್ದಂಗಿದ್ದ, ಕಾಲು ಅಟ್ಟೆ ಮಂಡಿತ್ತು.
ಅಲ್ಲ ನೋಡಿ ಹುಡುಗ ಮ್ಯಾಲ.
ಅಲ್ಲದ ನೋಡ್ರಿ ಹುಡುಗಂದು ಕೂಡ್ಲೇನೆ, ಹೇ ಎಂಥ ಹುಡುಗ ನಮ್ಮ ಮಗಳ ಹೆಂಗೆ ಕೊಡಾಗಿಲ್ರಿ, ಆಯ್ತು ಕೊಡ್ತೇವತ್ತು. ಇವರು ಮಾತಾಕತಿ ಮುಗೀತು. ಮುಂದೆಲ್ಲ ಹೋಳಿಗೊಂಡ್ರು, ಲಗ್ನ ಆಯ್ತು. ಲಗ್ನ ಆದ ಕೂಡಲೇ ಆ ಹುಡುಗ ಹುಡುಗಿ ಮದಿ ಮಕ್ಕಳಿಗೆ ಅಂತೇಳಿ ಶಾವಿಗೆ ಹಾಕ್ತಿರ್ತಾರೆ.
ಹೌದು.
ಶಾವಿಗೆ ಹಾಕಿ ಆ ಒಂದು ಕೋಲ್ಯಾಗ ಒಯ್ದು ಎರಡು ಮದಿ ಮಕ್ಕಳು ಉಣ್ಲಿ ಅಂತೇಳಿ ಒಯ್ದು ಕುಡ್ಸ್ಯಾರ. ಈಕೆ ಏನ ಆ ಹುಡುಗಿ ಆಯಿ ಇದ್ದಾಳಲ್ಲ ಅಜ್ಜಿ, ಆ ಮುದುಕಿ ಭಾಳ ಬೆರಿಕಿತ್ತು.
ಅಜ್ಜಿ, ಹಾ ಹಾ
ಹೊರಗೆ ಹೋಗಕ್ಕೆ ನಾಲ್ಕು ಮಂದಿ ಕರ್ಕೊಂಬರಕ್ಕಿ, ಅಯ್ಯ ನೋಡ ನನ್ನ ಮಗಳ ಗಂಡ ತೇಟ ಶಾರುಖ್ ಖಾನ್ ಆಗ್ಯಾನ ನೋಡು, ತೇಟ್ ಶಾರುಖ್ ಖಾನ್ ಆಗ್ಯಾನ ನೋಡು, ಗೆದ್ದಿ ಮಗಳ ಗೆದ್ದಿ ಮಗಳ ಗೆದ್ದಿ ಮಗಳ.
ಮುದುಕಿ ಸುಮ್ ಕುಂಡ್ರಂದು
ಮುದಿ ಮುದುಕೆಲ್ಲ ಕತ್ತು ಮತ್ ಮತ್ ಹಿಂಗೆ ಬಿಡಕ್ಕಿ, ಮತ್ ಹೋಗಕ್ಕೆ, ಮತ್ ನಾಲ್ಕು ಮಂದಿ ಕರ್ಕೊಂಬರಕ್ಕಿ, ಯವ್ವ ನೋಡ ನನ್ನ ಮಗಳ ಗಂಡ ತೇಟ್ ರಾಜ್ಕುಮಾರ್ ಆಗ್ಯಾನ ನೋಡು, ಗೆದ್ದಿ ಮಗಳ ಗೆದ್ದಿ ಮಗಳ ಗೆದ್ದಿ.
ಗೆದ್ದೆ.
ಮತ್ತ ಹೊರಗೆ ಹೋಗಕ್ಕಿ, ಮತ್ತ ಒಬ್ರು ಕರ್ಕೊಂಬರಕ್ಕಿ, ನನ್ನ ನನ್ನ ಮೊಮ್ಮಗಳ ಗಂಡ ತೇಟ ದರ್ಶನ ಆಗ್ಯಾನ ಅನ್ನಕ್ಕೆ ಗೆದ್ದಿ ಮಗಳ ಗೆದ್ದಿ ಮಗಳ. ಇವ ಅಂದ ಮುದುಕಿ ಒಳಗೆ ಬರ್ತದ, ನಾಲ್ಕು ಮಂದಿ ಕರ್ಕೊಂಡ್ ಬರ್ತದ, ಗೆದ್ದಿ ಮಗಳ ಗೆದ್ದಿ ಮಗಳ ಅಂತದ, ಏನಾರ ಇದ್ದಿರ್ಬೇಕಂತೇಳಿ ಹಿಂಗ ಹುಡುಗಿ ಕಡೆ ನೋಡ್ದ, ಕೈ ಚಾಂಚಗೈ ಕಾಣ್ತು,
ಹಾ ಹಾ ಹಾ
ಕೈ ಚಾಂಚಗೈ ಕಾಣುತ್ತು. ಅಲಲಲ ಮಗಳ ಅಂದವ, ಬಾನಿ ಈ ಸಲ ಅಂದವ. ಬಾ ಅನ್ನೋದಕ್ಕ ಮತ್ತೆ ನಾಲ್ಕು ಮಂದಿಗೆ ಹೆಣ್ಮಕ್ಳಿಗೆ ಕರ್ಕೊಂಡು ಮುದುಕಿ ಒಳಗೆ ಬತ್ತು. ಯವ್ವ ನೋಡ ನನ್ನ ತೇಟ ನನ್ನ ಮೊಮ್ಮಗಳ ಗಂಡ ಶಿವರಾಜ್ ಕುಮಾರ್ ಆಗ್ಯ ನೋಡು, ಗೆದ್ದಿ ಮಗಳ ಗೆದ್ದಿ ಮಗಳ ಹತ್ತಿತ್ತು. ಅವಾಗ ಒಂದ, ಏ ಮಗಳ ನೀ ಎಲ್ಲಿ ಗೆದ್ದಿತ್ತು, ಕಿಲ್ಲೋಡು ಕಿಲ್ಲ ಮಣ್ಣನ್ನ ಮಾಡಗಾಲ ಅಂದವ.
ತೋರಿಸದ. ಹಾ
ಇವರು ಅಲ್ಲ ಹ್ಯಾಂಗ್ ಗೆದಿಬೇಕನ್ನೋದೇ ಇವ್ರಿಗೆ ಗೊತ್ತಿಲ್ಲ, ಸುಮ್ಮ ಏನಾರ ಬೊಂಬಾಟ್ ಮಾಡಿ ಗೆದಿಲಕತ್ತಾರಪ್ಪ.
ಇವ್ರು ಕತ್ಲ್ಯಾಗ ತೋರಿಸಿಗೆ ದೇವ್ರು ಇವರು.
ಅಲ್ಲ ನೀವು ಕತ್ಲ್ಯಾ ತೋರಿಸಿ ಗೆದಿಬೇಡ್ರು, ಬೆಳಕನ್ಯಾ ತೋರಿಸಿ ಗೆದ್ದಿದ ಕಲೀರಿ.
ಹಾ
ಆ ನೀವು ಮೊದಲು ಜೀವನದಲ್ಲಿ ಪರಿಪೂರ್ಣ ವಿಚಾರ ಮಾಡ್ಬೇಕಾಗ್ಯದ.
ಹಾ
ಇನ್ನ ಮುಂದೆ ವಿಷಯದ ಮುಂದೆ ವಿಷಯ ಮಾತಾಡೋದು ಇಲ್ಲಿ ಏನದಂದ್ರ, ಅರಕೇರಿ ಸಿದ್ದಪ್ಪ ಮಹಾರಾಜರು ಗುರು ಯಾರು?
ಹಾ ಹಾ
ಲಕ್ಷಾಣ ಸಿದ್ಧಲಿಂಗ ಮಹಾರಾಜ.
ಹಾ ಹಾ
ಮುತ್ಯ ಅಮೋಘ ಸಿದ್ಧನಲ್ಲಿ ಹೋಗಿ ಅರಕೇರಿ ಸಿದ್ದಪ್ಪ ಮಹಾರಾಜ ಕೇಳದತ್ತ, ಮುತ್ಯ ನನಗೆ ದೀಕ್ಷಾ ಕೊಡು ಅಂದತ್ತ. ಅಮೋಘ ಸಿದ್ಧ ಹೇಳದತ್ತ, ಮಗನ ನೀನು ದೀಕ್ಷಾ ಕೊಡ್ಲಕ್ ನಾನು ನಿನ್ನ ಗುರು ಅಲ್ಲಂದ. ಮತ್ತು ನನ್ನ ಗುರುವರು ಯಾವ ಅದಾನ ಹೇಳಂದ. ನಿನ್ನ ಗುರು ಅಲ್ಲಿ ಲಕ್ಷಾಣದೊಳಗೆ ಅದ ನೋಡು ಆ ಸಿದ್ಧಲಿಂಗ ಅಂದ. ಇವ ಅರಕೇರಿ ಸಿದ್ದಪ್ಪ ಅಂದ, ಮುತ್ಯ ನಾ ಒಡ್ಯಾರ ವಂಶದವದೀನಿ, ಅವ ಪಂಚ ಅವ ಪಂಚಾಳ ಬಡಿಗ್ಯಾರ ಅದಾನ, ಅವನ ಕೈಲಿ ದೀಕ್ಷಾ ತಗೊಂಡ್ರೆ ನನ್ನ ಕುಲ ಹಾಳಾತದ ಅಂದಿವ.
ಅವರು ನೋಡ್ರಿ ಹೆಂಗದ.
ಅವಾಗ ಅಮೋಘ ಹೇಳ್ತಾನ, ಮಗನ ದೀಕ್ಷಾ ಮಾಡ್ಕೋಬೇಕಾಗಿತ್ತಂದ್ರ ಈ ಜನ್ಮ ಮುಕ್ತಿಗೆ ಹೋಗ್ಬೇಕಾಗಿತ್ತಂದ್ರ ಅಲ್ಲೇ ನಿನಗೆ ದೀಕ್ಷೆ ಆಗ್ತದ ಖರೆ, ಆ ಜಾಗ ಬಿಟ್ಟು ಮತ್ತೊಂದು ತವಲಿ ದೀಕ್ಷೆ ಆಗಲ್ಲ ಅಂದ ಕೂಡಲೇ ಸಿದ್ದಪ್ಪ ಮಹಾರಾಜ ಇನ್ನು ಅನಿವಾರ್ಯ ಗತಿ ಅಂತೇಳಿ ತಿಳ್ಕೊಂಡು ಗುರುವಿನ ಮಾಡ್ಕೊಂಡ್ರಾಯ್ತತ್ ಮುತ್ತೇನ ಮಾತಿಗೆ ಬೆಲೆ ಕೊಟ್ಟು ಲಕ್ಷಣಕ್ಕೆ ಬಂದ. ಲಕ್ಷಣ ಮುಂದ ಇವ ಬಂದು ಹುಡ್ಯಾದ ಮುಂದೆ ನಿಂತಿದ್ದ. ಸಾಕ್ಷಾತ್ ಸಿದ್ಧಲಿಂಗನೇ ಅಮೋಘ ಸಿದ್ಧನ ರೂಪ ತೊಟ್ಟು ಹೆಗಲ ಮೇಲೆ ಜಾಡಿ ಹಾಯ್ಕೊಂಡ ಮಠದ ಮುಂದೆ ನಿಂತು ಬಿಟ್ಟಿದ್ದ ನಿಂತು ಬಿಟ್ಟಿದ್ದ.
ಹೌದು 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 ಹೌದು. ಹಾ
ಗಾಬರಿ ಆದ, ಯಪ್ಪ ನಮ್ಮಪ್ಪ ಆ ಹಿಂಗೆ ಹೇಳಿ ಕಳಿಸ್ಯಾನ, ಅದಕ್ಕಾಗಿ ನಿನ್ನ ಬಳಿ ಬಂದೀನಿ, ನಂದು ತಪ್ಪಾಗ್ಯದ, ನಿನಗೆ ಆಡಿದ ಮಾತು ತಪ್ಪಾಗ್ಯದ, ನಾನು ದೀಕ್ಷೆ ಕೊಡು ಅಂದ. ಅವಾಗ ಸಿದ್ಧಲಿಂಗ ಮುತ್ಯ ಅಂದ, ಮಗನ ದೀಕ್ಷೆ ಬಂದವ್ರಿಗೆಲ್ಲ ದೀಕ್ಷೆ ಕೊಡ್ಲಾಕ ಇದೇನು ಕಾಯಿಪಲ್ಯ ಬಾಜಾರದೊಳಗಿಂದ ಉಳ್ಳಾಗಡ್ಡಿ ಬದನೆಕಾಯಿ ಟಮಾಟಿ ಮಾಡಿ ಅನ್ನೋ ಮಗನ, ಹಂಗ ಕೊಡಾಕ್ ಬರಂಗಿಲ್ಲ ಅಂದ.
ಹೌದು.
ಮತ್ತೆ ಹಂಗೆ ಕೊಡ್ತೀಯಪ್ಪ ಅಂದ. ತೊಡೆ ದಿವ್ಸ ನೀ ಇಲ್ಲಿದ್ದ ಮಠದ ತುಡಿ, ನಿನ್ನ ಭಕ್ತಿ ನೋಡಿ ಕೊಡ್ತೀನಂದ. ಆಯ್ತಪ್ಪ ಅಂದ, ಆಯ್ತು.
ಹೌದು, ಸೇವಾ ಮಾಡು.
ಹಾ, ಸೇವಾ ಅಂದ್ರೆ ಏನ್ ಮಾಡೋದು ಮಠದಾಗ ಅಂತ ಕೇಳ್ದೇವ.
ಹಾ ಹಾ
ಅವಾಗ ಮುತ್ತೆ ಹೇಳ್ತಾನ, ಇಲ್ಲಿ ಮಠದಾಗ ಸೇವಾ ಏನ್ ಮಾಡೋದು ಅಂದ್ರೆ ಒಂದು ಕೊಳ್ಳಿ ಕೊಡ್ತೀನಿ, ಒಂದು ಬೊಗಣಿ ಕೊಡ್ತೀನಿ ಅಂದ.
ಹೌದು
ಇವ ಅಂದ, ಮುತ್ಯನ ಬಲ್ಲಿ ದೀಕ್ಷೆ ತಗೊಳಕ್ ಬಂದ್ರೆ ಇವ ಬೊಗಣಿ ಕೊಡ್ತೀನಿ ಕೊಳ್ಳಿ ಕೊಡ್ತೀನಿ ಅಂತಾನ, ಇದೆಂತ ವಿಚಿತ್ರದ ಅಂದ. ಅವಾಗ ಸಿದ್ಧಲಿಂಗ ಮುತ್ಯ ಕೇಳ್ತಾನ ಅರಕೇರಿ ಸಿದ್ದಪ್ಪ, ಮುತ್ಯ ಕೊಳ್ಳಿ ತಗೊಂಡ್ ನಾ ಏನ್ ಮಾಡ್ಲಿ ಅಂದ.
ಹೌದು
ಮಗನ, ಈ ಮಠದ ಸುತ್ತಮುತ್ತ ಎಲ್ಲ ಕಳ್ಳಿ ಅದಾವ, ಆ ಕೊಳ್ಳಿ ತಗೊಂಡು ಕಳ್ಳಿ ಕಡಿ ಆ ಈ ಬೊಗಣಿ ಹಾಕೊಡ್ಲಕತ್ತಿಯಪ್ಪ ಅಂದ. ಬೊಗಣಿ ಹಾಕೊಡ್ಲಕತ್ತೀನಂದ್ರ ನಿನಗೆ ದಿನನಿತ್ಯ ಊಟ ಮಾಡೋ ಸಂಬಂಧ ಇದು ಬೊಗಣಿ ಕೊಡ್ತೀನಿ, ಅಲ್ಲೇ ಮೂರು ಅಲಿಗುಂಡು ಹೂಡಿ ಆ ದಿನನಿತ್ಯ ಒಂದು ರೂಪಾಯಿ ಕೊಡ್ತೀನು, ಊರಾಗ ಹೋಗಿ ಅಕ್ಕಿ ತರೋದು, ಲಕ್ಷಣದಾಗ ಹೋಗಿ ಅಕ್ಕಿ ತರೋದು, ಆ ಕುದಿಸಿ ನನಗಿಟ್ಟು ಉಣಿಸೋದು, ನೀಟ್ ಉಣದಂದ. ಆಯ್ತಪ್ಪ ಅಂತ ಹೇಳಿ ದಿನನಿತ್ಯ ಕಳ್ಳಿ ಕಡಿತಿದ್ದ ಮುತ್ಯ. ಸಿದ್ಧಲಿಂಗ ಮುತ್ಯ ಒಂದು ರೂಪಾಯಿ ಕೂಡ ನಾ ಊರಾಗ ಹೋಗಿ ಅಕ್ಕಿ ತೊಗೊಂಡು ಬರ್ತಿದ್ದ. ಆ ತಾಯಿಟ್ಟು ಕುದಿಸ್ಕೊಂಡು ಗುರುವಿಗೆ ಇಟ್ಟು ಉಣಿಸ್ತಿದ್ದ, ತಾಯಿಟ್ಟು ಉಣ್ತಿದ್ದ. ಮುಂದೆ ಒಂದ್ ದಿವ್ಸ ಏನಾಯ್ತು, ಸಿದ್ಧಲಿಂಗ ಮುತ್ಯ ವಿಚಾರ ಮಾಡ್ದ, ಅಲ್ಲ ಆ ದಿನನಿತ್ಯ ಸಿದ್ದಪ್ಪನ ಕೈಯಾಗ ಒಂದ್ ರೂಪಾಯಿ ಕೊಡ್ತೀನಿ, ಊರಾಗ ಹೋಗಿ ಅಕ್ಕಿ ತೊಗೊಂಡ್ ಬರ್ತಾನ, ಕುದಿಸ್ತಾನ, ನನಗಿಟ್ಟು ಉಣಿಸ್ತಾನ, ತಾಯಿ ಇಟ್ಟು ಉಣ್ತಾನ, ಇವನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಸಾಕ್ಷಾತ್ ಸಿದ್ಧಲಿಂಗ, ಏಯ್ ಸಿದ್ದಪ್ಪ ಬಾಯಿ ಇಲ್ಲ ಅಂದ. ಯಾಕೆಪ್ಪ ಅಂದ. ತಗೋ ಒಂದ್ ರೂಪಾಯಿ ಹೋಗಿ ಊರಾಗ ಅಕ್ಕಿ ತಗೊಂಬ ಅಂದ. ಒಂದ್ ರೂಪಾಯಿ ಕೊಟ್ಟ ಇವ ಅಕ್ಕಿ ತಗೊಂಡ್ ಬರ್ಲಕ್ಕ ಹೋದ. ಆ ಹೋಗೋದಕ್ಕ ಇಲ್ಲಿ ರೊಕ್ಕ ಕೊಟ್ಟವನು ಅವನೇ ನಡದಾರ್ಯಾಗ ಹೋಗಿ ಭಿಕ್ಷುಕಾಗಿ ನಿಂತು ಬಿಟ್ಟ ಸಿದ್ಧಲಿಂಗ.
ಹೌದು,
ಭಿಕ್ಷಾ ಅಂದ. ಅವಾಗ ಸಿದ್ದಪ್ಪ ಮಹಾರಾಜ ಅತ್ತಾನ, ಏನು ಕೊಡಲ್ಲ ಹ್ಯಾಂಗ ಅನ್ನೋದು, ಯಪ್ಪ ತಗೋ ಈಗ ಇದೊಂದು ರೂಪಾಯಿ ಅಕ್ಕಿ ತರ್ಲಕ್ ಹೊಂಟಿದ್ದೆ, ನಾನು ಗುರು ಕೊಟ್ಟಿದ್ದ, ಈಗ ಮತ್ತೆ ನೀ ತಗೋ ಅಂತೇಳಿ ಅವನ ಕೈಯಾಗ ಕೊಟ್ಟ. ಇವ ಮಾಯಾಗಿ ಹೋದ. ಇವ ಸಿದ್ದಪ್ಪ ಮಹಾರಾಜ ಅಂದ, ಆ ಅರಕೇರಿ ಸಿದ್ದಪ್ಪ ಮಹಾರಾಜ ಅಂದ, ನಮ್ಮ ಮುತ್ಯ ದಿನ ಒಂದೇ ರೂಪಾಯಿ ಕೊಡವ, ಅದನ್ನೇ ಅಕ್ಕಿ ತಂದು ಕುದಿಸ್ಕೊಂಡು ತಿಂತಿದ್ದೆ, ಇವತ್ತು ಉಪವಾಸ ಬೀಳೋದು ಬತ್ತಲ್ಲ ಅಂತ ದಾರಿಗೆ ಹೊಂಟ ಹೈದು ಹೊಂಟಿದ್ದ. ಹೈದು ಹೋಗೋ ಟೈಮದೊಳಗೆ ಒಂದು ನಾಯಿ ಸತ್ತು ಬಿದ್ದಿತ್ತು. ಸತ್ತ ನಾಲ್ಕು ದಿವಸ ಆಗಿತ್ತು. ನಾಯಿ ಹೊಟ್ಟೆಯಾಗೆಲ್ಲ ಹುಳ ಗುಬ್ಬು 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 ಅಲ್ಲಾಗತ್ತಿದ್ದು. ನಾಯಿ ಹೊಟ್ಟೆ ಹೊಡೆದು ಆ ಹುಳ ಎಲ್ಲ ಗುಬ್ಬು ಅಲ್ಲಾಗತ್ತಿದ್ದು. ಇವ ತಿಳ್ಕೊಂಡ ಇಲ್ಲೇ ನನ್ನ ಕೆಲಸ ಆಗ್ತದ ತಿಳ್ ತಿಳ್ಕೊಂಡು ಹೆಗಲ ಮೇಲಿನ ಟಾವಲ್ ತೆಗೆದ ತೆಗೆದು ಆ ನಾಯಿ ಹೊಟ್ಟೆಯಾಗಿನ ಹುಳ ಎಲ್ಲ ಆ ತನ್ನ ಟಾವಲ್ದಾಗ ಕಟ್ಕೊಂಡು ಹೊಳ್ಳಿ ಕಳ್ಳಿ ಸಾಲಿಗೆ ಬಂದ. ಆ ಬಂದ ಆ ಬೊಗಣಿ ಒಳಗೆ ಹಾಕಿ ತೊಳೆದು ಕುದಿಸ್ರ ಆ ಹುಳ ಹೋಗಿ ಅಕ್ಕಿ ಅನ್ನೋದ ಭಾನ್ ಆಗಿದ್ವು ಅಂತ ನೋಡ್ರಿ, ಭಾನ್ ಆಗಿದ್ವು ಅಂತ, ಭಾನ್ ಆಗಿದ್ವು ಅಂತ. ಆ ಸಮಯದೊಳಗ ಗುರುವಿ ಕರಿತಾನ ಸಿದ್ಧಲಿಂಗ, ಯಪ್ಪ ಬಾ ಊಟ ಮಾಡು ನಂದ. ಗುರು ಎದ್ದು ಬಂದ, ತಾಯಿಟ್ ನೀಡ್ಕೊಂಡ ಗುರುವಿಗೆ ಇಟ್ಟಿಟ್ಟ. ಗುರು ಒಂದ್ ತುತ್ತು ಬಾಯಾಗ ಹಾಕೊಂಡ ಸಿದ್ಧಲಿಂಗ ಮುತ್ತಿ ಆತನ, ಸಿದ್ದಪ್ಪ ಅವ್ ಯಾರು ಅಕ್ಕಿ ತರ್ತಿದ್ಯೋ ದಿನನಿತ್ಯ ಅವು ಸುಮಾರಿದ್ದು ನೋಡಿ, ಇವತ್ತು ತಂದಿ ನೋಡಿ ಎಷ್ಟು ರುಚಿ ಅದಾವು, ಇಂಥವು ದಿನ ತಗೊಂಬಾತಿನ.
ನೋಡ್ರಿ ಹೆಂಗದ
ಏನು ಕಾರಣ?
ಇದು ಭಕ್ತಿ ಹಣ್ಣು ಐತಂದ್ರೆ ಹಿಂಗ ಆಗ್ತದ.
ಭಕ್ತಿ. ಭಕ್ತಿ ಹಣ್ಣಾಯ್ತಂದ್ರೆ ಹಿಂಗಾಗ್ತದ, ಗಂಟ್ಲು ಒಣಗಂಗಿಲ್ಲ ಭಕ್ತಿ ಹಣ್ಣಾಯ್ತಂದ್ರ.
ಹಾ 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 ರೋಮ ರೋಮದಲ್ಲಿ ಹಾ ಬರ್ಬೇಕು ಉಕ್ಕಿ.
ಇದು ಇದು ತಿಳ್ಕೊಬೇಕಾಗ್ತದ. ರೋ ರೋಮ ರೋಮದಲ್ಲಿ ರಾಮ ರಾಮ ಅಂತೇಳಿ ಹನುಮಂತ ಅವನ ನಾಮ ನೋಡಿಕೊಂಡ ಜೀವನದಲ್ಲಿ ಅವ ಪವಿತ್ರ ಆದ. ಅಟ್ಟೆ ಅಲ್ಲ, ಲಚ್ಚಾಣ ಸಿದ್ಧಲಿಂಗನ ಶಿಷ್ಯ ಯಾರು? ಮುಗುಳು ಕೊಡದೆ ಎಲ್ಲಪ್ಪ. ಅವ ಎಂತ ಭಕ್ತಿವಾನ್ ನೋಡ್ರಿಲ್ಲ.
ಹೌದು.
ಮೂರು ದಿನ ಮೂರು ದಿನ ಮಣ್ಣಾಗ ಮುಚ್ಚಿಟ್ರ ಆ ಗುರು ಒದರಿದ ಕೂಡಲೇ ಮ್ಯಾಲೆ ಎದ್ದು ಬಂದನಂತ.
ಅಂಥವ್ರೆಲ್ಲ ಭಕ್ತಿ ಮಾಡಿದ್ರು. ಆ ಮುಗುಳ್ಕೊಂಡು ಎಲ್ಲ ಒಂದಲ್ದ ಎರಡು ಹೆಂಡತಿನ ಮಾಡ್ಕೊಂಡ ಪ್ರಪಂಚ ಮಾಡ್ದ. ಮುಂದ ಕುರಿ ಹಾಲು ಕುಡಿದು ಕುಸ್ತಿ ಆಡ್ದ. ಮುಂದ ಮೊದಲನೇ ಹೆಂಡತಿ ಸ್ವಲ್ಪ ಸಂಸಾರದಲ್ಲಿ ಕೆಲವೊಂದು ಇರ್ತಿರ್ತಾವ, ಅದನ್ನ ಏನೋ ಮೊದಲನೇ ಹೆಂಡತಿ ಬಿಟ್ಟ ಎರಡನೇ ಹೆಂಡತಿನ ಮಾಡ್ಕೊಂಡ. ಕೆಲವೊಬ್ಬರು ತೀರ್ಕೊಂಡಾರ ಹೇಳ್ತಾರೆ, ಕೆಲವೊಬ್ಬರು ಮೊದಲನೇ ಹೆಂಡತಿಗೆ ಅವರಿಗೆ ಅದು ಏನೋ ಎಲ್ಲ ಲಿಂಗನ ಮ್ಯಾಲ ಅದು ನಾವೀಗ ಮಾಧ್ಯಮದವು ಹೇಳಬಾರ್ದು. ಹಿಂಗಾದ ಕೂಡಲೇ ಎರಡನೇ ಹೆಂಡತಿನ ಮಾಡ್ಕೊಂಡ ತುಂಬ ಗರ್ಭವತಿ ಇದ್ದಳು. ಎಲ್ಲ ಲಿಂಗನ ಮಾಡಿದ ತುಂಬ ಗರ್ಭವತಿ ಇದ್ದಾಗ ಇದೇ ಇಂಡಿ ತಾಲೂಕು ಕ್ಯಾಡ್ಗಿಗೆ ಎಲ್ಲ ಲಿಂಗ ಕುಸ್ತಿಗೆ ಹೋಗ್ಯಾನ. ಇವ ಮನ್ಯಾಗ ಆಕೆ ಹೆಂಡತಿ ತುಂಬ ಗರ್ಭಿಣಿ ಅದಾಳ. ಆ ಸಮಯದೊಳಗೆ ಏನಾಯ್ತು ಅಂದ್ರೆ, ಆ ಒಂಬತ್ತು ತಿಂಗಳು ತುಂಬಿದ್ದು ಆ ತಾಯಿಗೆ ಆ ಬಾಣತನ ಆಲರ ಬಟ್ಟಿಗೆ ಆ ಕೂಸ ಅಡ್ಡ ಬಿದ್ದು ಆ ಎಲ್ಲ ಲಿಂಗನ ಹೆಂಡತಿ ಹೊನ್ನಮ್ಮ ತಾಯಿ ತೀರ್ಕೋತಾಳ.
ಏನೈತ್ರಿ?
ತೀರ್ಕೊಂಡ ಕೂಡಲೇ ಊರನವ್ರ ಹತ್ತಾರ, ಏನಪ್ಪಾ ಎಲ್ಲಪ್ಪ ಒಂದಲ್ದ ಎರಡು ಹೆಂಡತಿನ ಮಾಡಿದ್ರ ಅವ್ರ ಅವ್ವ, ಅವನ ಜೀವನಕ್ಕೆ ಒಂದೂ ಇಲ್ಲಾರ್ದಂಗೆ ಐತಲ್ಲ ಅಂತೇಳಿ ತಿಳ್ಕೊಂಡು ಅವಾಗ ಊರನವ್ರು ಹೇಳ್ತಾರೆ, ಏ ಎಲ್ಲಪ್ಪ ಕ್ಯಾಡಿಗೆ ಕುಸ್ತಿಗೆ ಹೋಗ್ಯಾನ್ರೋ, ಅವನಿಗೆ ಅವನ ಹೆಂಡತಿ ಸತ್ತಾಳ ಕರ್ಕೊಂಬರ್ರಿ ಅಂದಾಗ ಒಬ್ಬ ಮನುಷ್ಯ ಹೋದ.
ಹೌದ್.
ಇವ ಕ್ಯಾಡಿಗೆ ಒಳಗೆ ಕುಸ್ತಿ ಆಡಿದ್ದ, ಕಡೆಗ ಕುಸ್ತಿ ಮಾಡಿದ್ದ, ಕೈಯಾಗ ಕಡೆ ಹಾಕಿ ಹಲ್ಲಿಗೆ ತಗೊಂಡು ಮೆರವಣಿಗೆ ತೆಗ್ದು ಮೆರವಣಿಗೆ ತೆಗೆದಿದ್ರು.
ಮೆರವಣಿಗೆ
ಇವ ಹೋದ ಒಂದ ಏನು ಹೇಳ್ಬೇಕು ಇವನಿಗೆ. ಅಲ್ಲಿ ನೋಡಿದ್ರೆ ಅವ್ನ ಹೆಂಡತಿ ಹೆಣ ಬಿದ್ದದ, ಇಲ್ಲಿ ನೋಡಿದ್ರೆ ಇವನು ಮೆರವಣಿಗೆ ನಡೆದದ, ಏನು ಹೇಳ್ಬೇಕಂತ ಹೋದ ಅವ ಗುರುತಾಗ್ಲಿಲ್ಲ. ಅವಾಗ ಇವ ಹೋದರ್ತಾನ, ಏ ಎಲ್ಲಪ್ಪ ಹೇ ಎಲ್ಲಪ್ಪ ಅಂದ. ಯಾಕು ಅಂದ. ಯಾಕೂ ಇಲ್ಲೋ, ಆ ಮನ್ಯಾನ ಕ್ಯಾಡಿಗೆ ಕುಸ್ತಿಯಾಗ ಗೆದ್ದಿ ಮನ್ಯಾನ ಮನ್ಯಾನ ಕುಸ್ತಿಯಾಗ ಬಿದ್ದಿ.
ಮನ್ಯಾನ ಕುಸ್ತಿ. ಹೌದು ಹೌದು
ಕ್ಯಾಡಿಗೆ ಕುಸ್ತಿಯಾಗ ಗೆದ್ದಿ ಮನ್ಯಾನ ಕುಸ್ತಿಯಾಗ ಬಿದ್ದಿ ಅಂದ ತಿಳ್ಕೊಂಡ ಎಲ್ಲ ಲಿಂಗ, ಹೇ ಪರಮಾತ್ಮ ಬ್ಯಾಡಲ್ಲಕ್ಕಾಗಿ ಒಂದಲ್ದ ಎರಡು ಹೆಣ್ತಿನ ಮಾಡಿಟ್ರು ನಮ್ಮ ಅವ್ವ ನಮ್ಮ ಅಪ್ಪ, ಇದು ನನಗೆ ಎರಡೂ ಇಲ್ಲಾರ್ದಂಗೆ ಐತಲ್ಲ ಅಂತ ಎಲ್ಲ ಲಿಂಗ ಹೊಳ್ಳಿ ಮನೆಗೆ ಬಂದ. ಆ ತೊ ಮಶಾನ್ ಮಡದಿ ಹೆಣ ತಗೊಂಡು ಮಶಾನ ಭೂಮಿಗೆ ಹೋದಾಗ ಎಲ್ಲ ಲಿಂಗನ ಹೆಂಡತಿ ಕಟ್ಟಿಗ್ಯಾಗ ಒಟ್ಟಿದ್ರು. ಹೇ ಎಲ್ಲಪ್ಪ ನಿನ್ನ ಹೆಂಡತಿ ಕಿಚ್ಚಿಡು ಅಂತ ಊರಾಗಿನ ಹಿರಿಯರು ಹೇಳಿದ್ರು. ಹೋಗಿ ಕಿಚ್ಚಿಟ್ಟ ಕಿಚ್ಚಿಟ್ಟ ಇನ್ನು ಶೆಕಿ ಬಡಿತದಂತ ಎಲ್ಲ ಲಿಂಗ ಇಬ್ಬರು ರಟ್ಟೆ ಕೈ ಹಿಡಿದು ಒಯ್ದು ಸುತ್ತಗಟ್ಟಿ ಹತ್ತು ಮಾರು ಜನ ಏನು ನಿಂತಿತ್ತಲ್ಲ ಆ ಜನದಾಗ ಹೋಗಿ ಇವನಿಗೆ ನಿಂದ್ರಿಸಿದ್ರು. ಇವ ಏನು ಹೋಗಿ ಜನದಾಗ ನಿಂತಾನ, ಹೊಟ್ಟೆನ ಮಾಸ ಹಾರಿ ಅವ ಏನು ಅದು ಇಟ್ಟು ಶೆಕಿ ಹೊಟ್ಟಿಗೆ ಬಡದಾಗ ಹೊಟ್ಟೆನ ಮಾಸ ಹಾರಿ ಕೂಸ ಜಿಗದ ಬಂದು ಎಷ್ಟೋ ಜನ ನಿಂತಿತ್ತು, ಯಾರ ಪಾದ ಮೇಲೆ ಬೀಳಿಲ್ಲ. ರಗತ್ ಗಣ್ಣಿ ಕೂಸ ಹಾರಿ ಬಂದು ತಂದಿ ಎಲ್ಲಾ ಲಿಂಗನ ಪಾದ ಮೇಲೆ ಬಿತ್ತತ್ತು ನೋಡಿ, ಎಲ್ಲಾ ಲಿಂಗನ ಪಾದ.
ಹೌದು ಹೌದು ಹೌದು.
ಎಲ್ಲಾ ಲಿಂಗ ಕೂಸಿನ ಕೈಯಾಗ ಹಿಡದ, ರಗತ್ ಗಣ್ಣಿ ಕೂಸು ಕೈಯಾಗ ಹಿಡದ.
ರಗತ ಗಣ್ಣಿ ಕೋಸ.
ಅವಾಗ ಎಲ್ಲಾ ಲಿಂಗ ತರ, ಏ ಯಪ್ಪ ಹೇ ಮಗ, ನಿಮ್ಮ ಮೌದಿನ ಒಬ್ಬಕಿನಲ್ದ ಇಬ್ಬರು ಮಾಡ್ಕೊಂಡೆ ಮಗ, ಒಬ್ರು ನನ್ನ ಸಂಗಟ ಬೆನ್ನ ಹತ್ತಿ ಬರ್ಲಿಲ್ಲಪ್ಪ, ನೀ ಯಾಕೆ ಬರ್ತೀಯಪ್ಪ? ಅಕಸ್ಮಾತ್ ನೀ ನನ್ನ ಸಂಗಟ ಬಂದೆ ಅಂದ್ರೆ ತಾಯಿ ಮಗನ ಅಗಲಸರ, ನನ್ನ ಪಾಪ ಹತ್ತದ ಮಗನ ನಿನ್ನ ಹೆಂಡತಿ ಸಂಗಟ ಹೋಗತ್ತ ಮತ್ತೆ ಒಯ್ದು ಎತ್ತಿ ಹೋಗೋದು ತನ್ನ ಹೆಂಡತಿ ಸಂಗಟ ಕಿಚ್ಚಿನೊಳಗೆ ಹಾಕದ.
ಎಲ್ಲಾ ಲಿಂಗ ಮಹಾರಾಜರು ಹೌದು.
ಕಿಚ್ಚಿನೊಳಗೆ ಹಾಕದ. ತಿಳ್ಕೊಂಡ, ಇದು ವಿಷಮ ಸಂಸಾರ, ಮಾಯಾ ಸಂಸಾರ, ಕೆಟ್ಟದ, ಇದರೊಳಗೆ ನಾ ಇರಬಾರ್ದು ಅಂತೇಳಿ ತಿಳ್ಕೊಂಡ. ಹೊಳ್ಳಿ ಮನಿ ಮೋತಿ ನೋಡ್ಲಿಲ್ಲ, ಹೊಳ್ಳಿ ಊರು ಮೋತಿ ನೋಡ್ಲಿಲ್ಲ, ತಾಯಿ ತಂದೆ ಮೋತಿ ನೋಡ್ಲಿಲ್ಲ. ಮಡದಿ ಬ- ಸುಟ್ಟಿದ ಭಸ್ಮ ತನ್ನ ಹಣಿಗೆ ಹಚ್ಕೊಂಡ, ಲಚ್ಯಾಣ ಸಿದ್ಧಲಿಂಗ ಗುರುವಿನ ಮಾಡ್ಕೊಂಡ, ಮೈ ಮ್ಯಾಲ ಹುಟ್ಟಿರ್ತಕ್ಕಂಥ ಬಿಳಿ ಅರ್ಬಿ ಕಳೆದು ಹೋಗದ, ಕ್ಯಾವಿ ಬಟ್ಟಿ ಮೈ ಮೇಲೆ ಧರಿಸದ, ಹಾಲು ಮತದಾಗ ಹುಟ್ಟಿ ಬಂದ ಎಲ್ಲಾ ಲಿಂಗ ಮುನ್ನೂರದ ಜಗತ್ತಿನೊಳಗೆ ಮುನ್ನೂರದ ಅರವತ್ತೈದು ಮಠ ಮಾಡಿ ಕೂತ ಮುಗುಳು ಕೂಡ ಮುಕ್ತಿ ಮಂದಿರ ಮಾಡಿಟ್ಟ, ಮುಕ್ತಿ ಮಂದಿರ ಮಾಡಿಟ್ಟ. ಕಾರಣ ಭಕ್ತಿ, ಭಕ್ತಿ. ಇದು ಎಲ್ಲಿ ಏನಾಗ್ಯದ, ಸಿದ್ದಪ್ಪ ಮಹಾರಾಜನ ಭಕ್ತಿ ನೋಡು ಸಂಬಂಧ ಆ ಕಳ್ಳಿ ಕಡ್ಲೆ ಕಚ್ಚಾನ ಯಾರು?
ಭಕ್ತಿ ಹಣ್ಣಾಗಬೇಕು.
ಲಚ್ಚಾಣ ಸಿದ್ಧಲಿಂಗ.
ಲಚ್ಚಾಣ ಸಿದ್ಧಲಿಂಗ ಮುತ್ಯ.
ಹಂಗ ದೇವರ ಮುಂದ ಹೋಗಿ ಶನಿ ಗಡಬ ಮಾಡಿ ನೈವೇದ್ಯ ಇಟ್ಟಾರ.
ಹೌದು, ಹೇಳ್ರಿಪ್ಪ. ಆ.
ಮುತ್ಯಾಗ ಊಟಕ್ಕ ಕರೆದಾರ.